ನೀವು ಹೇಳ್ದಂಗೆ ಚಿಕ್ಕ ವಯಸ್ಸಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀನಿ. ಆದರೆ ಇದಿನ್ನೂ ಮೊದಲನೇದು, ಇದಿನ್ನೂ ಬಿಗಿನಿಂಗು.
ಹಾಂ.
ನಾನು ಇನ್ನೂ ದೊಡ್ಡ ದೊಡ್ಡ ಕನಸಿಟ್ಕೊಂಡಿದ್ದೀನಿ. ನಾನು MMAಲಿ pound for pound number 1 world champion ಆಗಬೇಕು ಅಂತ ಇದ್ದೀನಿ.
ಪೇಯ್ನ್ ಆಗ್ತಿರ್ಲಿಲ್ವಾ ಫಸ್ಟು? ಯಾರು ಹೊಡೆದಾಗ ಹಿಂಗೆಲ್ಲ ನೋವಾಗುತ್ತೆ, ಬೇಡಪ್ಪ ಇದು ಅನ್ನಿಸ್ತಿರ್ಲಿಲ್ವಾ ನಿನಗೆ?
ನಾವು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ, ಟ್ರೈನಿಂಗ್ ಮಾಡಿ, ಒಡ್ಸ್ಕೊಂಡು ಬಡ್ಸ್ಕೊಂಡು ಟ್ರೈನಿಂಗ್ ಮಾಡಿದ್ರೆ ಹಂಗೆಲ್ಲ ನೋವಾಗಲ್ಲ.
This is the finals, Indonesia against India. And the Indonesian with a good knee to the body. Trying a throw right there, but the Indian, so. Rear naked choke, beautiful finish, beautiful grappling display shown by Amit Ajna. Congratulations to the young lady.
ಇವಾಗ ನೀನು ಬೆಳಗ್ಗೆ 5 ಗಂಟೆಗೆಲ್ಲ ಎದ್ದೇಳಬೇಕು, ನಿನಗೆ ಕಷ್ಟ ಆಗಲ್ವಾ? ಅಪ್ಪ ಬೆಳಗ್ಗೆ ಚಳಿಯಪ್ಪ, ಈ ಟೈಮಲ್ಲೆಲ್ಲ ಯಾರು ಎದ್ದೇಳ್ತಾರೆ, ಬೇಡ ಇವತ್ತೊಂದಿನ ನಾನು ಬರಲ್ಲ, ಆ ಥರ ಏನೋ ಹೇಳಿದ್ಯಾ?
ನಂಗೆ ಹಂಗೆ ಅನಿಸುತ್ತೆ. ಆದರೆ ನನಗೆ ಆ ದೊಡ್ಡ ಕನಸಿದೆ ಅನ್ನಲ್ಲ, ಆ ಕನಸನ್ನ ಈಡೇರ್ಸ್ಕೊಳ್ಳೋಕ್ಕೆ ನಾನು ಕ್ಲಾಸಿಗೆ ಹೋಗಿಲ್ಲ, ಹಾರ್ಡ್ ವರ್ಕ್ ಮಾಡಿಲ್ಲ ಅಂದರೆ ಅದನ್ನ ಈಡೇರ್ಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ?
ಹ್ಞೂ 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 ಅದಕ್ಕೆ
ಅದಕ್ಕೆ ನಾನು ಎದ್ದೋಗ್ತೀನಿ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಕೂಡ ತನ್ನ ಮಕ್ಕಳು ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೋಬೇಕು, ವಿಶ್ವ ಚಾಂಪಿಯನ್ ಆಗಬೇಕು, ನನ್ನ ಮಕ್ಕಳು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಬೇಕು, ಅದು ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಬೇಕು ಅಂತ ತಂದೆ ತಾಯಿಗಳು ಸಾವಿರಾರು ಕನಸುಗಳನ್ನ ಕಂಡಿರ್ತಾರೆ. ಅದ್ರ ತಕ್ಕನ ಹಾಗೆ ಅವ್ರಿಗೆ ತರಬೇತಿನೂ ಕೂಡ ಕೊಡ್ತಾರೆ. ಕೊಡಗು ಜಿಲ್ಲೆ ಕುಶಾಲನಗರದ ಕೂಡ್ಮಂಗ್ಳೂರು ಅನ್ನೋ ಗ್ರಾಮದಲ್ಲಿ ಕೇವಲ 9 ವರ್ಷದಲ್ಲಿ ಕಿಕ್ ಬಾಕ್ಸಿಂಗಲ್ಲಿ ವಿಶ್ವ ಚಾಂಪಿಯನ್ ಆಗಿದ್ದಾಳೆ. ಇವತ್ತು ಆಜ್ಞಾ ನನ್ನ ಜೊತೆ ಇದ್ದಾಳೆ, ಬನ್ನಿ ಅವಳನ್ನ ಮಾತಾಡ್ಸೋಣ. ಕಂಗ್ರ್ಯಾಚುಲೇಷನ್ ಆಜ್ಞಾ.
Thank you.
ನೋಡಿ, ಇವಳೆ ಆಜ್ಞಾ. ಇವಳಿಗೆ 9 ವರ್ಷ, ಇನ್ನು 4ನೇ ಕ್ಲಾಸಲ್ಲ ಇವಾಗ.
ಹಾಂ,
ಅದು ಇಷ್ಟು ಚಿಕ್ಕ ವಯಸ್ಸಿಗೆ ದೊಡ್ಡ ಸಾಧನೆ ಮಾಡಿದ್ದಾಳೆ. ಏನು ಅನ್ನಿಸ್ತಾ ಇದೆ ನಿನಗೆ?
ನಂಗೆ ತುಂಬ ಖುಷಿ ಆಗ್ತಿದೆ.
ಹ್ಞೂ
ನಾನು ನೀವು ಹೇಳ್ದಂಗೆ ಚಿಕ್ಕ ವಯಸ್ಸಲ್ಲಿ ಇಷ್ಟು ದೊಡ್ಡ ಸಾಧನೆ ಮಾಡಿದ್ದೀನಿ. ಆದರೆ ಇದಿನ್ನೂ ಮೊದಲನೇದು, ಇದಿನ್ನೂ ಬಿಗಿನಿಂಗು.
ಹಾಂ
ನಾನು ಇನ್ನೂ ದೊಡ್ಡ ದೊಡ್ಡ ಕನಸಿಟ್ಕೊಂಡಿದ್ದೀನಿ. ನಾನು MMAಲಿ pound for pound number 1 world champion ಆಗಬೇಕು ಅಂತ ಇದ್ದೀನಿ.
ಹ್ಞೂ ಇದು ನಿನ್ನ ದೊಡ್ಡ ಕನಸು.
ಹೌದು.
ಇವಾಗ ಈಗ ನೋಡ್ತಾ ಇರೋದು ನೀವು ಪುಟ್ಟ ಹುಡುಗಿ, ಆದರೆ ದಿಢೀರ್ ಅಂತ ಒಂದೇ ಸರಿ ಈ ದೊಡ್ಡ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ತುಂಬ ಸ್ಟ್ರಗಲ್ ಮಾಡಿದ್ದಾಳೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ. ಹೇಗೆಲ್ಲ ಅವಳು ವರ್ಕ್ ಮಾಡಿದ್ದಾಳೆ. kick boxing ಅಂದರೆ ಅದು ಗಂಡು ಮಕ್ಕಳು ಫೀಲ್ಡಪ್ಪ, ಹೆಣ್ಮಕ್ಳಿಗೆ ಬೇಡ, ತುಂಬ ನೋವಾಗುತ್ತೆ, ಪೇಯ್ನ್ ಆಗುತ್ತೆ, ತುಂಬ ಸೆನ್ಸಿಟಿವ್ ಹೆಣ್ಮಕ್ಳು, ಮತ್ತು ಹೊರಗಡೆ ಓದೋಕೆ ಕಳ್ಸೋದೇ ದೊಡ್ಡ ವಿಷಯ ಅನ್ನೋ ಕಾಲದಿಂದ ಇಲ್ಲಿ ತನಕ ಬಂದು ನಿಂತಿದ್ದೀವಿ ಅಂದರೆ ನಮ್ಮ ಹೆಣ್ಮಕ್ಳು ಎಷ್ಟು ಗ್ರೇಟ್. ಈಗ ಎಷ್ಟನೇ ವಯಸ್ಸಿಂದ ನೀನು ಈ ಕಿಕ್ ಬಾಕ್ಸಿಂಗಿಗೆ ಬಂದೆ?
ನಾನು ಹುಟ್ಟಾಗಿಂದ ಈ ಫೀಲ್ಡಲ್ಲೇ ಬೆಳೆದಿರೋದು. ನನಗೆ ಓದೋಕ್ಕೇನು ಕಷ್ಟ ಆಗ್ತಿಲ್ಲ.
ಈಗ ನಿನಗೆ ಓದಕ್ಕೆ ಏನೋ ಕಷ್ಟ ಆಗ್ತಿಲ್ಲ, ಇದು ನಿನ್ನ ದೊಡ್ಡ ಕನಸು.
ಇಲ್ಲ.
ನೀನು ಏನಾಗ್ತಿರ್ಲಿಲ್ವಾ ಫಸ್ಟು ಯಾರು ಹೊಡೆದಾಗ ಹಿಂಗೆಲ್ಲ ನೋವಾಗುತ್ತೆ ಬೇಡಪ್ಪ ಇದು ಅನ್ನಿಸ್ತಿರ್ಲಿಲ್ವಾ ನಿನಗೆ?
ನಾವು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಟ್ರೈನಿಂಗ್ ಮಾಡಿ ಒಡ್ಸ್ಕೊಂಡು ಬಡ್ಸ್ಕೊಂಡು ಟ್ರೈನಿಂಗ್ ಮಾಡಿದ್ರೆ ಹಂಗೆಲ್ಲ ನೋವಾಗಲ್ಲ.
ಹಂಗೆಲ್ಲ ನೋವಾಗಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಿದ್ದಾಳೆ, ಹೊಡ್ಸ್ಕೊಂಡು ಬಡ್ಸ್ಕೊಂಡು ಏನೇ ಕಷ್ಟ ಅಂದ್ರೆ ಅವಳು ಹೇಳ್ತಿರೋದು ನಾವು ಕಷ್ಟಪಟ್ಟು ಮಾಡಿದ್ರೆ ಇಂಥ ಒಂದು ಸ್ಥಾನಕ್ಕೆ ತಲುಪ್ಬೋದು ಅಂತ. ಆ ಪುಟ್ಟ ಬಾಯಲ್ಲಿ ಆ ಥರ ಹೇಳಕ್ ಬರ್ತಾ ಇಲ್ಲ. ಯಾರು ನಿಂಗೆ ಟ್ರೈನ್ ಅಪ್ ಮಾಡ್ತಿರೋದು?
ನಮ್ಮ ಅಪ್ಪನೇ ನಂಗೆ ಟ್ರೈನ್ ಅಪ್ ಮಾಡ್ತಿರೋದು, ಅವರೇ ಕೋಚು.
ಹ್ಞೂ
ಆಮೇಲೆ ಇದೇ ನಮ್ಮದು ಕ್ಲಾಸು, ಇಲ್ಲೇ ನಾವು ಟ್ರೈನಿಂಗ್ ಮಾಡ್ತೀವಿ.
ಹ್ಞೂ ಹೌದಾ, ಇದೇ ನಿಮ್ಮ ಕ್ಲಾಸು. ಅಂದ್ರೆ ನಿಮ್ಮ ಇವ್ರ ತಂದೆನೇ ಆಗಿರೋದ್ರಿಂದ ಸ್ವಲ್ಪ ನಿಂಗೆ ಈಸಿ ಆಯಿತು ಕಲೀಲಿಕ್ಕೆ ಅನ್ಸುತ್ತೆ ಅಲ್ಲ ಹುಟ್ಟಾಗ್ಲಿಂದನೂ?
ಹಾಂ ಹೌದು, ನಾನು ಡೈಲಿ ಕ್ಲಾಸಿಗೆ ಹೋಗ್ಬೋದು.
ಹ್ಞೂ
ಈಗ ನಮ್ಮದು ಟ್ರೈನಿಂಗು ನಮ್ಮ ಹಾರ್ಡ್ ವರ್ಕು ನಮ್ಮಲ್ಲಿರೋದು.
ಹ್ಞೂ
ಈಗ ನಮ್ಮ ಅಪ್ಪಂದು ಅಲ್ಲ ಅಂದಿದ್ದಿದ್ರೆ, ಈಗ ನಾನು ಸುಮ್ಮನೆ ಬರಲಿಲ್ಲ ಅಂದಿದ್ದಿದ್ರೆ ನಾನು ಇಷ್ಟು ದೊಡ್ಡ ಲೆವೆಲಿಗೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈಗ ನಾನು ಬಂದಿದ್ದೀನಿ, ನಾನು ಹಾಗೇನು ಬಂದಿದ್ದೀನಿ.
ಹ್ಞೂ
ಅದಕ್ಕೆ ನಾನು ಈಗ ಅಪ್ಪ ನಮ್ಮಪ್ಪ ಕೋಚ್ ಆಗಿಲ್ಲ ಅಂದಿದ್ರು ನಾನು ಬರ್ತಿದ್ದೆ.
ಹ್ಞೂ ಹ್ಞೂ
ಅದಕ್ಕೆ ನನಗೆ ದೊಡ್ಡ ಕನಸಿರೋದು, ಆ ದೊಡ್ಡ ಕನಸನ್ನ ನಾನು ಬರ್ಸ್ಕೋಬೇಕು.
ಹ್ಞೂ ನಿನ್ನ ದೊಡ್ಡ ಕನಸು ಸಕ್ಸಸ್ ಆಗಲಿ. ಈಗ ನಮ್ಮ ಗುಕೇಶ್ ಅವರು 12 ವರ್ಷ 11 ವರ್ಷದಲ್ಲೇ ಹೇಳ್ತಾ ಇದ್ರು, ನಾನು ವಿಶ್ವ ಚಾಂಪಿಯನ್ ಆಗಿ ಹೊರಹೊಮ್ಮಬೇಕಪ್ಪ ಅಂತ. ಅವಾಗ ಇಷ್ಟು ದೊಡ್ಡ ಸಾಧನೆ ಮಾಡ್ತಾರೆ ಅಂತ ನಾವು ಯಾರೂ ಅಂದ್ಕೊಂಡಿರಲಿಲ್ಲ. ಹಾಗೆ ನಮ್ಮ ಆಜ್ಞಾ ಕೂಡ ಹೇಳ್ತಾ ಇದ್ದಾಳೆ, ನಾನಿಲ್ಲ, ನಾನು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೋಬೇಕು, ಇದು ನನ್ನ ಬಿಗ್ನಿಂಗ್ ಅಷ್ಟೇನೆ ಅಂತ. ಆ ದೊಡ್ಡ ಸಾಧನೆ ನಿನ್ನದಾಗಲಿ. ಈಗ ಅವ್ರ ತಂದೆ ಇದ್ದಾರೆ ಅಮಿತ್ ಅವರು, ಅವ್ರು ಯಾವ ಥರ ಟ್ರೈನ್ ಅಪ್ ಮಾಡಿದ್ರು, ಒಂದು ಹೆಣ್ಣು ಮಗುಗೆ ಯಾಕೆ ಈ ಫೀಲ್ಡ್ ಕರ್ಕೊಂಬರ್ಬೇಕು ಅನ್ನಿಸ್ತು ಅಂತ ಅವ್ರನ್ನೇ ಕೇಳ್ತೀನಿ. ಮಕ್ಳು ಒಂದು ದೊಡ್ಡ ಗ್ರೇಟು ಇದು. ಪ್ರತಿಯೊಬ್ಬ ತಂದೆ ತಾಯಿಗಳು ಆಸೆ ಇರುತ್ತೆ ನನ್ನ ಮಕ್ಕಳು ವಿಶ್ವ ಮಟ್ಟದಲ್ಲಿ ಗುರುತಿಸ್ಕೋಬೇಕು ಅಂದರೆ.
Thank you.
ಅಂದರೆ boxing ಅಂದರೆ ಅಷ್ಟೊಂದು ಈಸಿ ಫೀಲ್ಡ್ ಅಲ್ಲ ಸರ್ ಇದು.
ಹೌದು,
ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಇದು ಅಂದರೆ boxing ಅಂದರೆ ಬೇಡಪ್ಪ ಅನ್ನೋರೇ ಹೆಚ್ಚು. ಅದ್ರಲ್ಲೂ ನಮ್ಮ ಭಾರತದಲ್ಲಿ ತುಂಬ ಕಡಿಮೆ ಈ ಫೀಲ್ಡಲ್ಲಿ ಇರೋದು. ನೀವು ಹೇಗೆ ಇಷ್ಟು ಸಣ್ಣ ಮಗುನ ನೀವು ಕರ್ಕೊಂಬಂದ್ರಿ, ಹೇಗೆ ಟ್ರೈನ್ ಅಪ್ ಮಾಡಿದ್ರಿ?
ಖಂಡಿತ ಮೇಡಮ್. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ಮ ಭಾರತದಲ್ಲಿ ಇವತ್ತಿನ ಸ್ಥಿತಿಗತಿಗಳನ್ನ ನೋಡಿದ್ರೆ ಹೆಣ್ಮಕ್ಳಿಗೆ ಹಾಗೆ ಓಡಾಡೋದೇ ಎಷ್ಟು ಕಷ್ಟ ಇದೆ ಅಂತ ನಿಮ್ಗಳಿಗೆ ಅರ್ಥ ಆಗಬೇಕು. ಸೊ ಈ ಥರ ದೇಶದಲ್ಲಿ ನಾನೊಬ್ಬ ಹೆಣ್ಮಗುವಿನ ತಂದೆಯಾಗಿ ಅವಳನ್ನ ಹೆದರಿಕೆ ಭಯದಲ್ಲಿ ಬೆಳೆಸಿ ನಾಳೆ ದಿವಸ ಭಯ ಪಡೋದು ನನಗಿಷ್ಟ ಇರಲಿಲ್ಲ. ಸೊ ಇವತ್ತಿಂದ boxing ಈ ಥರ MMA ಏನಿದೆ, ಇದು ಒಂದು ವೀರಾವೇಶವಾಗಿ ಹೋರಾಡೋ ಅಂಥದ್ದು, ಮತ್ತು ಇದು ಒಂದು ಕಂಪ್ಲೀಟ್ ಮಾರ್ಷಲ್ ಆರ್ಟ್ಸು. ನಿಮಗೆ ಯಾವುದೇ ಸಿಚುವೇಶನಲ್ಲಿದ್ದರೂ ನೀವು ಹೇಗೆ ನಿಮ್ಮನ್ನ ಕಾಪಾಡ್ಕೋಬೇಕು ಅನ್ನೋಂಥ ಸ್ಕಿಲ್ ಸೆಟ್ನ ಕೊಡೋದ್ರಿಂದ ನಿಮಗೆ ಇಲ್ಲೇ ನ್ಯಾಚುರಲಿನೇ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಸೊ ನಾನು ಈ ಫೀಲ್ಡಲ್ಲೇ ನಾನು ಬಂದಿರೋದ್ರಿಂದ ನನಗೆ ಇನ್ ಡೆಪ್ತಾಗಿ ಈ ಸ್ಪೋರ್ಟ್ಸ್ ಬಗ್ಗೆ ತಿಳ್ಕೊಂಡಿರೋದ್ರಿಂದ ನನ್ನ ಮಗಳಿಗೆ ಅದನ್ನ ಕೊಟ್ಟರೆ ನಾಳೆ ದಿವಸ ನಾನು ಆ್ಯಕ್ಚುಲಿ ಫ್ರೀಯಾಗಿ ಆರಾಮಾಗಿ ಮಲ್ಕೋಬೋದು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ಅವಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ನಾನು ಅವಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಆ್ಯಕ್ಚುಲಾಗಿ ಬರೀ ಅವಳು ಸೆಲ್ಫ್ ಡಿಫೆನ್ಸಿಗೆ ಕಲೀಲಿ ಅಂತ. ಆದರೆ ಅವಳು ಸ್ಪೋರ್ಟ್ಸ್ ಆಗಿ ತಗೊಂಡ್ಲು, ಪ್ಯಾಷನ್ನಾಗಿ ಡೆವಲಪ್ ಮಾಡ್ಕೊಂಡ್ಲು, ಎಲ್ಲ ಅವಳು ಮನಸ್ಸಲ್ಲಿ ಬಂದಿದ್ದ ಆಸೆಗಳಿಗೆ ನಾನು ಪ್ರೋತ್ಸಾಹ ಕೊಡ್ತಾ ಹೋದೆ ಹೊರತು ಆ ಥರ ನಾನು ಇದ್ದೀನಿ ಅಂದ್ಬಿಟ್ಟು ನಾನು ತರಕ್ಕೆ ಹೋಗಲಿಲ್ಲ. ಇವಾಗ ನನಗೆ ಇನ್ನೂ ಒಂದು ಸಣ್ಣ ಪಾಪು ಇದೆ, ಇನ್ನೊಂದು ಮಗು ಇದೆ. ಬಟ್ ಅವನು ಈ ಸ್ಪೋರ್ಟ್ಸಿಗೆ ಬರ್ತಾನೆ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಬಂದರೆ ಖುಷಿಯಿಂದ ಹೇಳ್ಕೊಡ್ತೀನಿ, ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಅವ್ನಿಗೆ ಸೆಲ್ಫ್ ಡಿಫೆನ್ಸ್ಗೆ MMA ಕಲ್ಸೋದು ಗ್ಯಾರಂಟಿ. ಅದಾದಮೇಲೆ ಅವ್ನು ಯಾವ ಸ್ಪೋರ್ಟ್ಸಲ್ಲಿ ಗುರುತಿಸ್ಕೋಬೇಕು ಅಂತಿದ್ದಾನೆ ಅದರಲ್ಲಿ ನಾನು ಹುರಿದುಂಬಿಸಿ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನನ್ನ ಒಬ್ಬ ತಂದೆಯಾಗಿ ನನ್ನ ಕನಸು ಮೇಡಮ್.
ಪ್ರೋತ್ಸಾಹ ಕೊಡು. ಅಂದ್ರೆ ಮಕ್ಕಳು ಸಹಜವಾಗಿ ಕನಸುಗಳನ್ನ ಕಾಣ್ತಾ ಹೋಗ್ತಾರೆ. ತಂದೆ ತಾಯಿಗಳು ಅವ್ರಿಗೆ ಯಾವ್ದು ಅಭಿರುಚಿ ಇರುತ್ತೋ ಅದ್ರಲ್ಲಿ ಹೇಳ್ತಾರೆ.
ಹೌದು
ಅಂದ್ರೆ ನೀನು ಈ ಫೀಲ್ಡಿಗೆ ಬಾ, ಈ ಫೀಲ್ಡಿಗೆ ಬಂತ, ಅದು ಅವ್ರಿಗೆ ಬಿಟ್ಟಿದ್ದು.
ಹೌದು,
ನಾನು ಯಾವ ಫೀಲ್ಡಲ್ಲಿ ಗುರುತಿಸ್ಕೋಬೇಕು ಅನ್ನೋದು ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಟ್ಟಿದ್ದು. ಖಂಡಿತ ಖಂಡಿತ
ಅದು ಗೊತ್ತಾಗ್ಬಿಡುತ್ತೆ ಒಂದು 3-4 ವರ್ಷದಲ್ಲೇ ಅವ್ರಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ. ಅದಕ್ಕೆ ನೀವು ಪ್ರೋತ್ಸಾಹ ಕೊಟ್ಟು ಇಲ್ಲಿ ಈಗ ತಂದು ನಿಲ್ಸಿದ್ರಲ್ಲ, ನಿಜವಾಗ್ಲೂ ಇದೊಂದು ದೊಡ್ಡ ಸಾಧನೆ Sir.
ಪ್ರೋತ್ಸಾಹ ಕೊಡ್ತಾ ಹೋಗ್ಬೇಕು. ಖಂಡಿತ ಮೇಡಮ್, thank you madam.
ಇವಳಿಗೆ ಎಷ್ಟು ವರ್ಷ ಇದ್ದಾಗ ನೀವು ಈ ಫೀಲ್ಡ್ ಕರ್ಕೊಂಬಂದ್ರಿ ಮತ್ತು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ತರಬೇತಿನ ಕೊಡ್ತಾ ಇದ್ರಿ? ಚಿಕ್ಕ ಮಗು ಅಲ್ಲ,
ಆ್ಯಕ್ಚುಲಾಗಿ ನಾನು ಇವಳು ಸಣ್ಣ ಮಗು ಇದ್ದಾಗಿಂದ ಸುಮ್ಮನೆ ನಾನು ಕ್ಲಾಸಿಗೆ ತೊಗೊಂಬರ್ತಿದ್ದೆ. ಯಾಕಂದರೆ ಮನೆಯಲ್ಲಿ ನಾನು ಆ್ಯಕ್ಚುಲಾಗಿ ಒಂದು ವರ್ಷ ಮಗು ಇದ್ದಾಗಿನಿಂದ ಅವಳು ಮ್ಯಾಟ್ ಮೇಲೆ ಬೆಳೀತಾ ಇದ್ದಾಳೆ.
ಎಷ್ಟು ವರ್ಷ ಸರ್ ಅವಾಗ ಇವಳಿಗೆ?
ಅವಳಿಲ್ಲಿ ಹೆಜ್ಜೆ ಹಾಕಕ್ಕೆ ಕಲ್ತಿರೋದೇ ಇಲ್ಲಿ.
ಇಲ್ಲಿ ಹೆಜ್ಜೆ ಹಾಕದ್ ಕಲ್ತಿದ್ದಾಳೆ.
ಹಾಗೆ ಅಲ್ಲಿ ಬಂದು ಬ್ಯಾಗ್ ಹೊಡಿಯೋದು ಅದು ಇದು ಮಾಡ್ಕೊಂಡು ಆಟ ಆಡ್ಕೊಂಡು ಇರ್ತಿದ್ಲು.
ಮಾಡ್ತಾ ಇದ್ಲ,
ಅವಳೆ ಕೂತ್ಕೊಂಡಿರುವಾಗಲೆಲ್ಲ ಪಂಚ್ ಹೊಡಿತಿದ್ಲು.
ಪಂಚ್ ಹೊಡಿತಿದ್ಲು.
ಅವಳು ಚಿಕ್ಕದ್ರಲ್ಲೂ ಅಷ್ಟೇ, ನಾವೇನಾದ್ರು ಅಂದರೆ ಅವಳು ಕಾಮನ್ ಆಗಿ ಗ್ರಾಸ್ಪ್ ಮಾಡೋ ವರ್ಡ್ಸ್ಗಳೇ ಇಲ್ಲಿ ಪಂಚು, ಕಿಕ್ಕು, ತೀಪು ಇಂಥನ್ನೇ ಪಿಕ್ ಮಾಡ್ಕೊಂಡು ಬಂದಿರೋದ್ರಿಂದ ಅವಳು ಅದರಲ್ಲೇ ಆಟ ಆಡ್ಕೊಂಡು ಬಂದ್ಲು. ಬಟ್ ನಾವು ಅದನ್ನ ಅವಳನ್ನ ಸೀರಿಯಸ್ ಆಗಿ, ಯಾಕಂದರೆ ಮಕ್ಕಳು ಬೆಳೆಯೋ ವಾತಾವರಣದಲ್ಲಿ ಏನು ಪಿಕ್ ಮಾಡ್ಕೋತಾರೆ ಅಂತ ನಾವು ಅನ್ಕೊಂಡಿದ್ದು.
ಮಕ್ಕಳಲ್ಲ.
ಬಟ್ ಇವಳು ಅದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡು ಇವತ್ತು ಇಲ್ಲಿಗೆ ಬಂದಿದ್ದಾಳೆ. ಇವಾಗ ದೊಡ್ಡ ದೊಡ್ಡ ಕನಸು, ಇವತ್ತು ಅವಳು ಬಾಯಲ್ಲಿ ಬರ್ತಿರೋ ಕನಸು ಅವಳು ಮನಸ್ಸಿಂದ ಬರ್ತಿರೋದು ಹೊರತು ನಾವು ಇನ್ವೆಸ್ಟ್ ಮಾಡಿರೋದಲ್ಲ.
ಹೌದು, ಅಷ್ಟು ಇನ್ವಾಲ್ವ್ ಆಗಿದ್ದಾಳೆ, ಇಂಟ್ರೆಸ್ಟ್ ಇದೆ.
ಅವಳು ಈಗ ಪೌಂಡ್ ಫಾರ್ ಪೌಂಡ್ ಅನ್ನೋದು ನಮಗೆ ಎಷ್ಟು ನಮ್ಮ ಅಥ್ಲೀಟ್ಸ್ಗಳಿಗೂ ಗೊತ್ತಿಲ್ಲ ಮೇಡಮ್.
ಇಲ್ಲಾಂದ್ರೆ ನಮಗೆ
ನಾನು ಹೇಳ್ಕೊಟ್ಟು ಇಲ್ಲ ಅದನ್ನ, ಅದು ಅವಳಗೆ ಹೇಳ್ತಾ ಇರೋದು.
ಅವಳಿಗೆ ಹೇಳಿರೋದು.
ಅವಳು ಒಂದು ದಿವಸ ಹಿಂಗೆ ನ್ಯಾಚುರಲಾಗೆ ಕೇಳಿದ್ಲು, ಇದ್ರಲ್ಲಿ ಗ್ರೇಟ್ ಎಷ್ಟೇನು, ಇದರಲ್ಲಿ ಗ್ರೇಟ್ ಅಂದ್ರೆ ಏನು, ಅದರಲ್ಲಿ ಏನು ಅಂತೆಲ್ಲ. ನಾ ಹಿಂಗೆ ಹಿಂಗೆ ಇದ್ದಿದ್ದು ಇವರೇ ಗ್ರೇಟ್ಗಳು, ಯಾಕಂದ್ರೆ ಇಂತಿಂಥ ಸಾಧನೆ ಮಾಡಿರೋರು ಗ್ರೇಟ್ ವ್ಯಕ್ತಿಗಳು ನಮ್ಮ ಫೀಲ್ಡಲ್ಲಿ ಅಂತ ನಾನು ಹೇಳಿದ್ರೆ, ನಾನು ಅವ್ರನ್ನ ಒಂದು ದಿವಸ ಬೀಟ್ ಮಾಡಬೇಕು, ನಾನು ಆ ಥರ ಆಗಬೇಕು, ನಾನು ಸೋಲ್ಸೋಕ್ಕಾಗಬಾರ್ದು, ಆ ಮಟ್ಟಕ್ಕೆ ನೀನು ನಂಗೆ ಟ್ರೈನಿಂಗ್ ಕೊಡಬೇಕು, ಇದೆಲ್ಲ ಅವಳ ಮನಸ್ಸಿಂದ ಬಂದಿರೋ ಆಸೆಗಳು.
Very nice.
ಆ ಆಸೆಗಳಿಗೆ ನಾವು ಪ್ರೋತ್ಸಾಹ ಕೊಡ್ತಾ ಹೋಗಿದ್ದೀವಿ ಅಷ್ಟೆ.
ಅದು ನಮ್ಮ ಮಹಿಳೆಯರ ವಿಭಾಗದಲ್ಲಿ ಮೇರಿ ಕೋಮನ್ ಅವರು ಚಿನ್ನದ ಪದಕನ ಗೆದ್ದಿದ್ದಾರೆ. ಆ ಮಟ್ಟಕ್ಕೆ ಹೋಗ್ಬೇಕು ಸರ್ ಅದು.
ಆ ಫಿಲಮ್ನ 2 ಸಲ ನೋಡಿದ್ದಾಳೆ, ದಂಗಲ್ ಫಿಲಮ್ನ 3 ಸಲ ನೋಡಿದ್ದಾಳೆ. ಇದೆಲ್ಲ ಅವಳ ಫೇವ್ರೆಟ್ ಫಿಲಮ್ಗಳು. ಅದೆಲ್ಲ ನೋಡಿ ನೋಡಿ ಕೆಲವೊಂದು ಸಲ ಏನಂದರೆ ಈ ಫಿಲಮ್ ಇನ್ಫ್ಲೂಯೆನ್ಸು ಅವಳಿಗೆ ಹೆಲ್ಪ್ ಮಾಡಿದೆ.
ಹೌದಿರ್ಬೋದು.
ನಾವು ಇಲ್ಲಿ ಹೇಳ್ಕೊಟ್ಟಿರೋ ಟೆಕ್ನಿಕ್ ಬಿಟ್ಟು ನಾವು ಎಷ್ಟೇ ಆದರೂ ಇವ್ರ ಲೆವೆಲ್ಗೆ ಏನು ಹೇಳ್ಕೊಡ್ಬೋದು ಅದೇ ಹೇಳ್ಕೊಟ್ಟಿರ್ಬೋದು. ಒಂದು ದಿವಸ ಕಾಂಪಿಟೇಷನಲ್ಲಿ ಏನಾಯಿತು ಅಂದರೆ, ನಾವು ಇಲ್ಲಿ ಪ್ರಾಕ್ಟೀಸೇ ಮಾಡಿಲ್ಲ ಆ ಟೆಕ್ನಿಕ್ಕು, ಅದನ್ನು ಇವಳು ಅಲ್ಲಿ ಕಾಂಪಿಟೇಷನಲ್ಲಿ ಡೆಮೋನ್ಸ್ಟ್ರೇಟ್ ಮಾಡಿದ್ಲು. ನಾನು ಅದನ್ನ ಕೇಳಿದೆ ಫೈಟ್ ಮುಗಿದ್ಮೇಲೆ, ಆ ಟೆಕ್ನಿಕ್ನ ನಿನ್ಗೆ ಹೇಳ್ಕೊಟ್ಟಿರ್ಲಿಲ್ಲ, ಬಟ್ ನಿನ್ಗೆ ಅದು ಹೇಗೆ ಹೊಳಿತು, ನಿನ್ಗೆ ಹೇಗೆ ಅದನ್ನ ತಂದೆ ಅಂತ. ಇದನ್ನ ನಾನು ದಂಗಲ್ ಮೂವಿಲಿ ನೋಡಿದೆ ಅಂತ ಅವಳು ಅದನ್ನ ಆನ್ಸರ್ ಮಾಡಿದ್ಲು. ಸೊ ನನಗೆ ಅದೆಲ್ಲ ನನಗೆ ಉತ್ಸಾಹ ಕೊಡೋಕ್ಕೆ, ಓ ಇವಳು ಪರವಾಗಿಲ್ಲ ಗ್ರಾಸ್ಪ್ ಮಾಡ್ತಾಳೆ, ಇವಳಲ್ಲಿ ಇದ್ದಾಳೆ ಅನ್ನೋದು ನನಗೆ ಒಂದು ನಂಬಿಕೆನ ಕೊಡ್ತಾ ಹೋಯ್ತು ಮೇಡಮ್.
ಎಲ್ಲಾನು ಮಾಡ್ತಾಳೆ. ಬೇರೆ ಎಲ್ಲಿ ಕರ್ಕೊಂಡು ಹೋಗಿದ್ರಿ ಇವಳನ್ನ? ಅವಾಗ ಹೇಗಿತ್ತು ಇವಳ ಪರ್ಫಾರ್ಮೆನ್ಸಸ್?
ಮೇಡಮ್, ಇವಳು ಫಸ್ಟು ಸ್ಟಾರ್ಟ್ ಮಾಡಿದ್ದು ಬಾಕ್ಸಿಂಗಲ್ಲಿ, ಅದು ಸ್ಟೇಟ್ ಲೆವೆಲ್ boxing ಟೂರ್ನಮೆಂಟು ಬೆಂಗಳೂರಲ್ಲಿ. ಆಗ ಸಣ್ಣ ಪುಟ್ಟ ಮಗು ಇವಳು, ಅವಾಗ 6 ವರ್ಷ ಇವಳಿಗೆ.
ಎಷ್ಟು ವರ್ಷ ಸರ್ ಅವಾಗ ಅವಳಿಗೆ? 6 ವರ್ಷ.
ಅವಳಿಗೆ ಹೆಂಗೆ ಅಂದರೆ ಗ್ಲೌಸ್ ಹಾಕಿದ್ರೆ ಅರ್ಧ ಕೈ ಮುಚ್ಚೋಗ್ತಿತ್ತು.
ಈಗಲೇ ಇವಳು ಪುಟ್ಟವಳು ಅವಾಗ
ಆ ಮಟ್ಟ ಅಲ್ಲಿ ಫೈಟಿಂಗ್ ಸ್ಟಾರ್ಟ್ ಮಾಡ್ದವಳು ಅವಳು. ಅಲ್ಲಿ ಅವಳು ಏನಾಯ್ತು ಅಂದರೆ, ಅವಳು ಜೊತೆಯಲ್ಲಿ ಮಾಡ್ತಿದ್ದ ಹುಡುಗಿ ಒಂದು ಎರಡು ಫೈಟ್ ಮಾಡೋ ಎಕ್ಸ್ಪೀರಿಯನ್ಸ್ ಇರೋ ಥರ ಇತ್ತು. ಆ ಹುಡುಗಿನ ಇವಳು ನುಗ್ಗಿ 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 ಅಟ್ಯಾಕ್ ಮಾಡಿ ಮಾಡಿದ ರೀತಿ ನೋಡ್ಬಿಟ್ಟು ನಮಗೆ ಓ ಇವಳಲ್ಲೊಂದು ಫೈಟರ್ ಇದ್ದಾಳೆ ಅನ್ನೋ ಒಂದು ಪ್ರಾಮಿಸಿಂಗ್ ಆಗಿ ಕಾಣೋಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ state level kick boxing tournament ಬೆಂಗಳೂರಲ್ಲಿ ನಡೀತು. ಅದರಲ್ಲಿ ಇವಳು ಏಜ್ ಗ್ರೂಪ್ ಮಕ್ಕಳು ಸಿಗಲಿಲ್ಲ, ಇವಳಿಗಿಂತ ನೆಕ್ಸ್ಟ್ ಏಜ್ ಗ್ರೂಪ್ ಮಕ್ಕಳ ಜೊತೆ ನೆಕ್ಸ್ಟ್ ವೆಯ್ಟ್ ಕೆಟಗರಿ ಜೊತೆ ಆಡಬೇಕಾಯ್ತು. ಅಲ್ಲೂ ಒಂದೇ ವರ್ಷ, ಇವಳು 7 ವರ್ಷ, ಆ ಮಗುಗೆ 8.5 ವರ್ಷ, ಆ ಥರ.
ಎಷ್ಟು ವರ್ಷ ಡಿಫ್ರೆನ್ಸ್ ಇತ್ತು ಸರ್ ಅವಾಗ? ಒಂದೇ ವರ್ಷ, 8 ವರ್ಷ ಆದ್ರೂ
ವೆಯ್ಟೂ ಅಷ್ಟೇ ಒಂದು 10 kg difference ಇತ್ತು.
weight
ಆದರೆ ಆಡು ಗೆದ್ಲು ಗೆದ್ಲು ಗೆದ್ಲು, ಮೆಡಲ್ ಗೆದ್ಲು.
ಗೆದ್ಲಾ? ಸೂಪರ್.
ಅದಾದಮೇಲೆ ನಾವು ನ್ಯಾಷನಲ್ಸ್ಗೆ ಡೆಲ್ಲಿಗೆ ಕರ್ಕೊಂಡೋದೋ.
ಹ್ಮ್
ಡೆಲ್ಲಿ ಕರ್ಕೊಂಡೋಗಿ ಅಲ್ಲೂ ತೆಲಂಗಾಣ ಟೀಮು ಮತ್ತು ಹೈದ್ರಾಬಾದ್ ಟೀಮು ಎರಡು ಬಂದಿತ್ತು. ಎರಡು ಮಕ್ಳ ಜೊತೆನೂ ಗೆದ್ಲು.
ಹ್ಮ್
ಅಲ್ಲಿ ಗೆದ್ದಿದ್ಮೇಲೆ ಅಲ್ಲೂ ಗೋಲ್ಡ್ ಆಯಿತು.
ಗೋಲ್ಡಾಯ್ತು.
ಸೊ ಅದಾದಮೇಲೆ ನೆಕ್ಸ್ಟು ನಾವು ಆಡಿಸಿದ್ದು ಜುಜಿತ್ಸು ಅಂತ, ನ್ಯಾಷನಲ್ ಜುಜಿತ್ಸು ಟೂರ್ನಮೆಂಟ್ PKD ಅಂತ ಅವರು ಹೋಸ್ಟ್ ಮಾಡಿದರು. ಅದರಲ್ಲಿ ನಮಗೆ ತುಂಬ ಪ್ರಾಮಿಸಿಂಗಾಗಿ ಕಾಣಿಸಿದ್ಲು. ಅಲ್ಲೂ ಅಷ್ಟೇ ನೆಕ್ಸ್ಟ್ ವೆಯ್ಟ್ ಕ್ಯಾಟಗರಿ ಜೊತೆನೇ ಆಡಿದ್ದು, ಅಲ್ಲೂ ಇಬ್ಬರನ್ನ ಸೋಲ್ಸಿದ್ಲು, ಸೋಲಿಸಿ ಗೋಲ್ಡ್ ಮೆಡಲ್ ಆಯಿತು. Next MMA national tournament, MMA national tournament tough ಇರುತ್ತೆ. ನಾವು ಅದರಲ್ಲಿ ಹೇಗೆ ಮಾಡ್ತಾಳೆ ಇವಳನ್ನ ನೋಡೋಣ ಅಂದ್ಕೊಂಡು ಅದರಲ್ಲಿ ಇವಳು ತುಂಬ ಡಾಮಿನೆಂಟ್ ಪರ್ಫಾರ್ಮೆನ್ಸ್ ತೋರಿಸಿದ್ಲು. ಸೊ ಅದನ್ನು ನೋಡಿದ್ಮೇಲೆ ನಮಗೆ ಓಕೆ ಇವಳಲ್ಲಿ ಇದೆ ಕ್ಯಾಲಿಬರ್ ಅಂದ್ಬಿಟ್ಟು ನಾವು ವರ್ಲ್ಡ್ ಚಾಂಪಿಯನ್ಶಿಪ್ಪಿಗೆ ಪ್ರೆಸೆಂಟ್ ಮಾಡ್ದೋ ಮೇಡಮ್.
ಪ್ರತಿ ಹಂತದಲ್ಲೂ ನೀವು ಅವಳನ್ನ ಜಡ್ಜ್ ಮಾಡಿದೀರಾ, ಇಲ್ಲ ಮಾಡ್ತಾಳೆ ಆಗ್ಲೇ ಓಡ್ ಮಾಡ್ತಾಳೆ
ಹೌದೌದು, ಅವಳು ಫೈಟ್ ಮಾಡುವಾಗ ಒಬ್ಬ ತಂದೆಯಾಗೂ ಸಹ ನೋಡ್ತೀನಿ, ಒಬ್ಬ ಕೋಚಾಗೂ ಸಹ ನೋಡ್ತೀನಿ.
ಒಬ್ಬ ಕೋಚ್ ಆಗ.
ಒಬ್ಬ ತಂದೆಯಾಗಿ ನೋಡಿದಾಗ ಎಲ್ಲ ಖುಷಿಯಾಗುತ್ತೆ, ಓ ನನ್ನ ಮಗಳು ಈ ಥರ ಸಾಧನೆಗಳು ಮಾಡ್ತಿದ್ದಾಳೆ ನನ್ನ ಖುಷಿಯಾಗುತ್ತೆ. ಒಬ್ಬ ಕೋಚಾಗಿ ನೋಡಿದಾಗ ಅವಳನ್ನ ಇನ್ನೂ ಏನೇನು ಅಪ್ಗ್ರೇಡ್ ಮಾಡಬೇಕು, ಅವಳು ಯಾವುದಾದ್ರಲ್ಲಿ ವೀಕ್ ಕಾಣ್ತಾ ಇದ್ದಾಳೆ, ಇದರಲ್ಲಿ ಎಷ್ಟೆಷ್ಟು ಪ್ರೆಸೆಂಟ್ ಮಾಡ್ತಿದ್ದಾಳೆ, ಎಷ್ಟೆಷ್ಟರಲ್ಲಿ ಅವಳು ಇನ್ನೂ ಇಂಪ್ರೂವ್ ಆಗಬೇಕು, ಸ್ಕಿಲ್ ಸೆಟ್ ಏನು ಕಮ್ಮಿ ಕಾಣ್ತಾ ಇದೆ ನಮಗೆ, ಅದನ್ನೆಲ್ಲ ನೋಡಬೇಕಾಗುತ್ತೆ. ಸೊ ನಾನು ಅವಳು ಎರಡು ಥರನೂ ಟ್ರೀಟ್ ಮಾಡ್ತೀನಿ. ಅದರಿಂದ ಅವಳು ಫೈಟ್ ಮುಗಿದ್ಮೇಲೂ ಅಷ್ಟೇ ನನ್ನ ಕೇಳ್ತಾಳೆ, ಈಗ ನೀನು ಅಪ್ಪ ಆಗಿ ನಿನಗೆ ಏನಿಸ್ತು ಹೇಳು, ಕೋಚಾಗಿ ನನಗೆ ಏನಿಸ್ತು ಹೇಳು ಅಂತಲೂ ಕೇಳ್ತಾಳೆ.
ಹೌದಾ?
ಹೌದು, ನಾವಿಬ್ಬರು ಅದೇ ಥರ ಟ್ರೀಟ್ ಮಾಡೋದು.
ಹ್ಮ್
ಕ್ಲಾಸಿಗೆ ಬಂದಾಗ ಅವಳು ಎಷ್ಟೇ ಅವಳು ಚಾಂಪಿಯನ್ಶಿಪ್ ಗೆದ್ದಿರ್ಬೋದು, ಇಲ್ಲಿ ಕ್ಲಾಸಿಗೆ ಬಂದಾಗ ಅವಳು ಮಿಸ್ಟೇಕ್ಸ್ನ ವರ್ಕ್ ಮಾಡೇ ಮಾಡಿಸ್ತೀವಿ.
ಹ್ಮ್
ಅವಳಿಗೀಗ ಈಗಲೂ ಅಷ್ಟೇ, ಈಗ ಇಲ್ಲಿ ಏನು ಮಾಡಿರ್ಬೋದು, ಅವಳಿಗೆ ಬೇಕಾಗಿರೋ ಮಿಸ್ಟೇಕ್ಸ್ನ ಅವಳು ಲಿಸ್ಟ್ ಔಟ್ ಮಾಡ್ಕೊಂಡಿದ್ದಾಳೆ, ಇಂತಿಂಥದ್ದು ನಾನು ಅಪ್ಗ್ರೇಡ್ ಆಗಬೇಕು ಅಂತ. ಇನ್ನು ನೆಕ್ಸ್ಟು 5-6 ಮಂತ್ಸ್ ಅದನ್ನ ಅಪ್ಗ್ರೇಡ್ ಮಾಡೋದ್ರ ಮೇಲೆ ನಾವು ಟೈಮ್ ತೊಗೊಳ್ತೀವಿ.
ನಿಜವಾಗ್ಲೂ ಇದು ದೊಡ್ಡ ಅಚೀವ್ಮೆಂಟ್ ಸರ್.
ಹೌದು ಮೇಡಮ್, ಖಂಡಿತ
ಯಾಕೆಂದ್ರೆ ಆದ್ರೂ ಹೆಣ್ಮಕ್ಳು ಈ ಫೀಲ್ಡಿಗೆ ಬರೋದಿದೆಯಲ್ಲ, ಅದು ಬಹಳ ಖುಷಿ ಆಗುತ್ತೆ. ನಮ್ಮ ಆಜ್ಞಾನ ನೋಡಿ ಒಂದಷ್ಟು ಜನಕ್ಕೆ ಅನ್ಸ್ಬೋದು, ಇಲ್ಲ ನಾವು ಈ ಫೀಲ್ಡಿಗೆ ಬರಬೇಕು ಅಂತ.
ಖಂಡಿತ ಎಲ್ಲರೂ ಬರಬೇಕಾಗಿರೋಂಥದ್ದೇ ಫೀಲ್ಡ್ ಮೇಡಮ್. ನಾನು ಹೇಳಿದ್ನಲ್ಲ, ಇವತ್ತಿನ ದೇಶದ ಪರಿಸ್ಥಿತಿಲಿ ಯುವ ಜನತೆ, ಯುವ ಪೀಳಿಗೆ ಏನಾದರೂ ಸರಿಯಾದರೆ ನಮ್ಮಲ್ಲಿ ಇವತ್ತಿನ ಮಕ್ಕಳುಗಳು ತುಂಬ ಡಿಸ್ಟ್ರಾಕ್ಟ್ ಆಗ್ತಾ ಇದ್ದಾರೆ.
ಸ್ವಲ್ಪ
ಬೇಡದೇ ಇರೋ ಚಟಗಳನ್ನ ಕಲ್ತ್ಕೊಂಡು ಅದು ಇದು ಮೊಬೈಲ್ ಗಿಬೈಲ್ ಎಲ್ಲ ಮುಳ್ಕೊಂಡು ತುಂಬ ಅವ್ರನ್ನ ಡಿವೇಟ್ ಮಾಡೋಕ್ಕೆ ತುಂಬ ದಾರಿಗಳಿದೆ.
ಹೌದು, ಮೊಬೈಲು.
ಅಂಥದ್ರಲ್ಲಿ ಈ ಥರ ಯಾವ್ದಾದ್ರು ಗೋಲ್ ಓರಿಯೆಂಟೆಡ್ ಆಗಿ ಮಕ್ಕಳುಗಳೇ ಸಿದ್ಧ ಆಯ್ತಾರೆ, ನಾನು ಇಷ್ಟು ವರ್ಷ ಗಂಟ ಇಷ್ಟಿಷ್ಟು ಅಚೀವ್ ಮಾಡಬೇಕು. ಇವಳು ಈಗಲೂ ಅಷ್ಟೇ, ನಾನು ಹೇಳ್ತೀನಲ್ಲ, 25 ಇಯರ್ಸ್ ಗಂಟ ಅವಳಿಗೆ ರೂಟ್ ಮ್ಯಾಪ್ ಹಾಕಿದ್ದೀವಿ ನಾವು.
ಅವಳು ಈಗ 9 ಇಯರ್ಸ್ ಇರ್ಬೋದು, ಅವಳು 25 ವರ್ಷ ಆಗೋ ಗಂಟ ಏನೇನು ಅಚೀವ್ ಮಾಡಬೇಕು ಅನ್ನೋದಕ್ಕೆ ನಾವು ಇವತ್ತೇ ರೂಟ್ ಮ್ಯಾಪ್ ಹಾಕೊಂಡಿದ್ದೀವಿ. ಸೊ ಅವಳು ಫೋಕಸ್ ಯಾವ ಕಡೆಯಿಂದನೂ ಡಿವೇಟ್ ಆಗ್ದಂಗೆ ಅದ್ರ ಮೇಲೆ ಇಟ್ಕೊಳ್ಳೋಕೆ ಅದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಇದು ಕಲಿಬೇಕಾಗಿರೋಂಥದ್ದು. ಈ ಥರ ಕಲಿತ್ರೆ ದೇಶಕ್ಕೆ ಒಂದು ಎರಡು ಮಕ್ಕಳು ಕೀರ್ತಿ ತರೋದಕ್ಕಿಂತ ನೂರಾರು ಮಕ್ಕಳು ಕೀರ್ತಿ ತರುವಾಗ ನಾವು ಇನ್ನೂ ಗರ್ವದಿಂದ ಹೇಳ್ಕೊಬೋದು, ನಮ್ಮ ದೇಶ ಇಷ್ಟು ಮಟ್ಟಿಗಿದೆ, ನಾವು ಸ್ಪೋರ್ಟ್ಸಲ್ಲಿ ನಾವು ತುಂಬ ಸ್ಟ್ರಾಂಗ್ ಅಂತ.
ಹೌದು ಸರ್, ಮಕ್ಕಳು
ಅದು ನಮ್ಮ ಆಸೆ.
ನಿಜವಾಗ್ಲೂ ಈಗ ಸೀರಿಯಸ್ ಆಗಿ ಸರ್ ನೀವು ಕಲ್ಸೋಕ್ಕೆ ಅಂದರೆ ಒಂದು ಇಲ್ಲ ಮಾಡ್ತಾಳೆ ಅನ್ನೋ ಒಂದು ಕೆಪಾಸಿಟಿ ಅವಳಲ್ಲಿ ನೋಡಿದ್ದು ಎಷ್ಟನೇ ವಯಸ್ಸಲ್ಲಿ ಸರ್?
ಮೇಡಮ್, ಅದು ನ್ಯಾಚುರಲಾಗೇ ಬಂದ್ಬಿಟ್ಟಿದ್ದರಿಂದ ನಾನು ಆವಾಗಲೇ ನೋಡ್ಬಿಟ್ಟೆ.
ಸರ್ ಬ್ಲಡ್ಡಲ್ಲೇ ಇದೆ ಅವಳಿಗೆ.
ಒಂದು ವರ್ಷದಲ್ಲ ಎಲ್ಲರೂ ಅದೇ ಹೇಳ್ತಿದ್ರು.
ಐಡೆಂಟಿಫೈ ಮಾಡಿದ್ರಿ ನೀವು?
ಹಾಂ, ಹೌದು ಹೌದು, ಎಲ್ಲರೂ ಅದನ್ನೇ ಹೇಳ್ತಾರೆ, ನೀವು ಇವಳಿಗೆ ಬ್ಲಡ್ಡಲ್ಲಿ ಬಂದ್ಬಿಟ್ಟಿದೆ ಬಿಡು, ಬ್ಲಡ್ಡಲ್ಲಿ ಬಂದಿದೆ ಅಂತ ಅದು ಹೇಳ್ತಾರೆ.
ಹೌದು, ಕೆಲವರು ಇರುತ್ತಲ್ಲ ಬ್ಲಡ್ಡಲ್ಲೇ ಇದೆ ಅಂತ.
ಬಟ್ ನಾನು ಹೇಳೋದೇನು ಅಂದರೆ ಅದು ಸುಳ್ಳು ಮೇಡಮ್, <laughs> ಅದು ಸುಳ್ಳು. ನಾನು ಹೇಳ್ತೀನಲ್ಲ, ಬ್ಲಡ್ಡಲ್ಲಿ ಈಗ ಸಚಿನ್ ತೆಂಡೂಲ್ಕರ್ ಮಗ ಸಚಿನ್ ತೆಂಡೂಲ್ಕರ್ ಆಗಲಿಲ್ಲ, ಆಯಿತಾ?
ಹೌದು ಹೌದೌದು.
ಬ್ಲಡ್ಡಲ್ಲಿ ಏನೂ ಬರಲ್ಲ. ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡಿಸ್ತೀವಿ ಅದರಲ್ಲೇ.
ಮಾಡ್ತೀವಿ.
ಅವಳಿಗೆ ಪ್ರತಿಯೊಂದು ದಿವಸ ಅವಳಿಗೆ ಆಗಲ್ಲ ಆಗುತ್ತೆ ಅವೆಲ್ಲ ಕೇಳ್ದೇ ನಾನು ಅಷ್ಟೇ ಸ್ವಲ್ಪ ಸ್ಟ್ರಿಕ್ಟು.
ಹ್ಮ್.
ಟ್ರೈನಿಂಗ್ ವಿಚಾರದಲ್ಲಿ ಬಂದರೆ ಡಿಸಿಪ್ಲಿನ್ನ ಮೀರಂಗಿಲ್ಲ. ಆ್ಯಂಡ್ ಅವಳು ಅಷ್ಟೇ ಕಳ್ಳಾಟ ಆಡಲ್ಲ ಬೇರೆ ಮಕ್ಳುಗಳ ಥರ. ಅವಳು ಏನೇ ಆಗಲಿ ಬೇರೆ ಈಗ ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂತಿದ್ರು ಅದನ್ನ ಸೆಕೆಂಡ್ರಿಯಾಗಿ ಇಟ್ಟು ಕ್ಲಾಸ್ಗೆ ಫಸ್ಟ್ ಪ್ರಯಾರಿಟೈಸ್ ಮಾಡ್ತಾಳೆ ಅವಳು. ಯಾವತ್ತೂ 5 ಗಂಟೆಗೆ ಏಳಿಸ್ದಾಗ ಅವಳು ಆಗಲ್ಲ ಅಂತ ಹೇಳಲ್ಲ, ಅವಳು ಎದ್ದು ಕೂತ್ಕೋತಾಳೆ. ಅದು ಎಲ್ಲ ಅವಳಲ್ಲಿ ಬಂದಿರೋದು. ಸೊ ಇಲ್ಲೇ ಟ್ರೈನಿಂಗ್ ಮಾಡ್ತಾಳೆ ಮೇಡಮ್. ನಾವು ಅಂದ್ಕೊಂಡು ಈಗ 10 ಸೆಟ್ ಮಾಡು, ಮುಗ್ಸೋಕ್ಕಾಗಿಲ್ಲ, ಖುಷಿ ಇದು ಸುಸ್ತಾಗಿರುತ್ತೆ, ಹೋಗ್ತಾಳೆ, ಅಪ್ಪ ಇಷ್ಟೇ ಆಗಿರೋದು 6, ನಾನು ಇನ್ನಾಲ್ಕು ಮಾಡ್ತೀನಿ ಅನ್ನೋ ಒಂದು ಛಲ ಅವಳಲ್ಲಿರೋದು. ಸೊ ಹೌದೌದು,
ಆ ಥರ ಇದ್ದಾಗಲೇ ಏನಾದರೂ ಒಂದು ಮಾಡೋಕ್ಕೆ ಸಾಧ್ಯ. ನಾವು ಎಷ್ಟೇ ಹೇಳ್ಕೊಟ್ರು ಮಕ್ಕಳಿಗೆ ಅವರು ಕ್ಯಾಚ್ ಮಾಡೋ ಕೆಪಾಸಿಟಿ ಇರಬೇಕು, ಅವಳು ಇನ್ವಾಲ್ವ್ಮೆಂಟು ಇದ್ದರೆ ಮಾತ್ರ ನಾವೇನಾದರೂ ಅದು ಮೂವ್ ಮಾಡ್ತೀವಿ ನಾವು ಅಷ್ಟೇ ಪೇರೆಂಟ್ ಆಗಿ.
ಹೌದೌದು, ಖಂಡಿತ ಹೌದು ಮೇಡಮ್, ಖಂಡಿತ ಖಂಡಿತ ಮೇಡಮ್.
ಸೊ ಇಲ್ಲ ಅವರಲ್ಲೇ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನಾವು ಎಷ್ಟೇ ತಳ್ಳಿದ್ರು ಮುಂದೆ ಹೋಗಲ್ಲ.
ಮಾಡೋಕ್ಕಾಗಲ್ಲ ಮೇಡಮ್. ಸುಮ್ಮನೆ ಹೇಳ್ತಾರೆ ಅಪ್ಪ ಇದಾಗಿರೋದಕ್ಕೆ ಮಗಳು ಇದಾಗಿದ್ದಾಳೆ ಅಂತ, ಅದು ಸುಳ್ಳು ಮೇಡಮ್. ಈ ಬೇರೆ ಮಕ್ಕಳ ಕೈಲೂ ಇದಾಗುತ್ತೆ, ನಾನು ಅದನ್ನೇ ಹೇಳ್ತಾ ಇರೋದು. ಬೇರೆ ಯಾವುದೇ ಮಕ್ಕಳು ಇವಳ ಥರ ಬಂದು ಬೆಳಗ್ಗೆ ಸಂಜೆ ಟ್ರೈನಿಂಗ್ ಮಾಡಲಿ, 100% ಇನ್ನೊಂದು ಮಗುನೂ ಗೋಲ್ಡ್ ತರ್ಬೋದು ಇಲ್ಲಿಗೆ.
ಬರ್ತಿರ್ಬೋದು.
ನಾನು ಅದನ್ನ ಪ್ರಾಮಿಸ್ ಮಾಡ್ತೀನಿ. MMAಲಿ ನಮ್ಮ ಅಥ್ಲೀಟ್ಸ್ಗಳಿದ್ದಾರೆ, 3 ಜನ ಅಥ್ಲೀಟ್ಸ್ ಇದ್ದಾರೆ.
ಹಾಂ
ನಾವು ಕರೆಂಟ್ಲಿ ಇವ್ರುಗಳೇ ಪೈನಿಯರ್ಸ್ ಇಲ್ಲಿ ಕೊಡಗುಗೆ ಫಸ್ಟು ಗೋಲ್ಡ್ ಮೆಡಲ್ ಗೆದ್ದಿರೋ ಅಥ್ಲೀಟ್ಸ್ಗಳು ನನ್ನ ಹತ್ರ ಇದ್ದಾರೆ.
ಹಾಂ,
ನ್ಯಾಷನಲ್ ಗೋಲ್ಡ್ ಮೆಡಲ್ ಗೆದ್ದಿರೋರು ಇವರೆಲ್ಲ.
ಹೌದಾ?
ಹಾಂ, ಇವರು ಒನ್ ಆಫ್ the athlete.
ಕಂಗ್ರಾಟ್.
ಇನ್ನೂ 2-3 ಜನ ಇದ್ದಾರೆ, ಅವ್ರು ಇವಾಗ ಬಂದಿಲ್ಲ. ಬಟ್ ಇನ್ನೂ ನಮ್ಮಲ್ಲಿ ಪ್ರಾಮಿಸಿಂಗ್ ಅಥ್ಲೀಟ್ಸ್ ಇದ್ದಾರೆ. ಇವ್ರುಗಳು ಕೂಡ ನಾಳೆ ದಿವಸ ಇವಳ ಥರನೇ ಅಚೀವ್ ಮಾಡ್ತಾರೆ ಅನ್ನೋ ಒಂದು ಹೋಪ್ನೂ ಇದೆ. ಯಾಕಂದರೆ ಇವ್ರದ್ದು ಡೆಡಿಕೇಶನು ಹಾಗೆ ಇದೆ ಮೇಡಮ್. ಒಂದು ವರ್ಷದಲ್ಲಿ ಇವರು ಇದುವರೆಗೂ 2 ದಿವಸ ರಜೆ ಹಾಕಿದ್ದಾರೆ, ಅದು ಹುಷಾರಿರಲಿಲ್ಲ ಅಂತ.
ಹ್ಞೂ,
ಒಂದು ವರ್ಷದಲ್ಲಿ 2 ದಿವಸ ರಜೆ ಹಾಕೋದು ತಮಾಷೆನೇ ಅಲ್ಲ.
ಹೌದು, ಅಷ್ಟು
ಖಂಡಿತ ಮೇಡಮ್, ಅದೆಲ್ಲ ಮನಸ್ಸಿಂದ ಬಂದ್ರೇ ಮಾಡೋಕ್ಕಾಗೋದು. ಸೊ ಅದಕ್ಕೆ ಪ್ರಾಮಿಸಿಂಗ್ ಆಗಿದ್ದಾರೆ ಅಂತ ನಾನು ಗರ್ವದಿಂದ ಹೇಳ್ಕೊಳ್ಳೋದು.
ಖುಷಿ ಆಗುತ್ತೆ ಸರ್ ಈ ಫೀಲ್ಡಲ್ಲಿ ನೀವೆಲ್ಲರೂ ಇಷ್ಟ ಅಂದರೆ ನಮ್ಮ ಕೊಡಗು ಒಂದು ಪುಟ್ಟ ಜಿಲ್ಲೆ, ಅದರಲ್ಲೂ ವಿಶ್ವ ಮಟ್ಟದಲ್ಲಿ ನಮ್ಮ ದೇಶ ಗುರುತಿಸ್ಕೊಳ್ಳೋದಲ್ಲದೆ ನಮ್ಮ ಜಿಲ್ಲೆ, ಅದು ನಮ್ಮ ಸಣ್ಣ ಒಂದು ಗ್ರಾಮನ ಗುರುತಿಸ್ತಾ ಥರ ಈ ಮಕ್ಕಳು ಮಾಡ್ತಿದಾರಲ್ಲ, ಇವರೆಲ್ಲ ಮಾಡ್ತಿದಾರಲ್ಲ ಅನ್ನೋದು ಒಂದು ದೊಡ್ಡ ಖುಷಿ.
ಹೌದು ಮೇಡಮ್.
ನಮ್ಮ ಆಜ್ಞಾ ಇಷ್ಟು ನೀವು ನೋಡಿದ್ರೆ ಎಷ್ಟು ಸಣ್ಣ ಇದ್ದಾಳಲ್ವಾ, ಎಷ್ಟು boxing ಎಲ್ಲ ಮಾಡಿ ಇನ್ನೂ ಸ್ಟ್ರೆಂತ್ ಆಗ್ತಾಳೆ ಅವಳು. ಈ ಬಾಕ್ಸಿಂಗ್ಗೋಸ್ಕರನೇ ಸ್ಪೆಷಲ್ ಫುಡ್ ಇರುತ್ತೆ.
ಅಂತ ನಂಗೆ ಗೊತ್ತಿರೋದು ನನಗೆ ಬಾಕ್ಸಿಂಗಿಗೆ. ಆಗ ಈ ಆಜ್ಞೆನ ಕೇಳ್ತೀನಿ, ಯಾವ ಥರ ಬಾಕ್ಸಿಂಗೋಸ್ಕರ ಯಾವ್ಯಾವ ಫುಡ್ಡೆಲ್ಲ ತಿಂತೀಯ ಅಂತ. ಯಾವ್ಯಾವ ಫುಡ್ಡೆಲ್ಲ ತಿಂತೀಯಪ್ಪ?
ನಾನು ದಿನ ಮೊಟ್ಟೆ ತಿಂತೀನಿ,
ಹಾಂ, ಎಷ್ಟು ಮೊಟ್ಟೆ ತಿಂತೀಯ ಬೆಳಗ್ಗೆ?
ಒಂದು 3 2 ಎಲ್ಲ ತಿಂತೀನಿ.
3. ಓಕೆ.
ಆಮೇಲೆ ನಾನು ಹಾಲು ಕುಡಿತೀನಿ ದಿನ.
ಹ್ಞೂ ಹ್ಞೂ
ಆಮೇಲೆ ನಾನು ಚಿಕನ್ ತಿಂತೀನಿ. ಚಿಕನ್ನು ಜಾಸ್ತಿ ನಮ್ಮ ಮನೇಲಿ ಮಾಡ್ತಾರೆ.
ಹ್ಞೂ
ಆಮೇಲೆ ನಮ್ಮ ಕೆಳಗಡೆ ಮನೇಲೂ ಮಾಡ್ತಾರೆ, ನಮ್ಮ ಮನೇಲೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆಮೇಲೆ ನಾನು ಪ್ರೋಟೀನ್ ಶೇಕ್ ಇದೆ, ಅದನ್ನ ಕುಡಿತೀನಿ, ಪುಷ್ಟಿ ಮಾಡ್ಕೊಂಡು ಕುಡಿತೀನಿ.
ಹ್ಞೂ ಹಾಂ ಕುಡಿತೀಯಾ? ಹ್ಞೂ
ನಮ್ಮಮ್ಮ ಪುಷ್ಟಿ ಮಾಡಿಕೊಡ್ತಾರೆ.
ಹ್ಞೂ
ನಮ್ಮಮ್ಮ ನನ್ನ ತಮ್ಮಂಗೆ ಮಾಡುವಾಗ ನಂಗೆ ಮಾಡಿಕೊಡ್ತಾರೆ.
ಹ್ಞೂ
ಸೊಪ್ಪು ತರಕಾರಿ ಎಲ್ಲ ನಂಗೆ ಇಷ್ಟ, ತಿಂತೀನಿ ನಾನು ಅದನ್ನ.
ಹ್ಞೂ ಹ್ಞೂ ಹ್ಞೂ
ನಾನು ಕ್ಯಾಬೇಜು, ಆಮೇಲೆ ಏನಾದರೂ ತರಕಾರಿ ಎಲ್ಲ ತಿಂತೀನಿ.
ಎಲ್ಲ ತರಕಾರಿ. ಫಾದರೇ ಕೋಚ್ ಆಗಿರೋದ್ರಿಂದ ಸ್ವಲ್ಪ ಚಾರ್ಟ್ ಮನೇಲಿ ಏನೇನೆಲ್ಲ ಫುಡ್ ಬೇಕು ಅಂತ ರೆಕಗ್ನೇಷನ್ ಮಾಡಿ ಅದ್ರ ಪ್ರಕಾರನೇ ಫುಡ್ಡನ್ನು ಕೊಡ್ತೀವಿ. ಇವಾಗ ನೀನು ಬೆಳಗ್ಗೆ 5 ಗಂಟೆಗೆಲ್ಲ ಎದ್ದೇಳಬೇಕು, ನಿನಗೆ ಕಷ್ಟ ಆಗಲ್ವಾ ಅಪ್ಪ? ಬೆಳಗ್ಗೆನೇ ಚಳಿಯಪ್ಪ, ಈ ಟೈಮಲ್ಲೆಲ್ಲ ಯಾರು ಎದ್ದೇಳ್ತಾರೆ, ಬೇಡ ಇವತ್ತೊಂದಿನ ನಾನು ಬರಲ್ಲ, ಆ ಥರ ಏನಾದರೂ ಹೇಳಿದ್ಯಾ?
ನಂಗೆ ಹಂಗೆ ಅನಿಸುತ್ತೆ, ಆದರೆ ನನಗೆ ಅದು ದೊಡ್ಡ ಕನಸಿದೆ ಅನ್ನಲ್ಲ, ಆ ಕನಸನ್ನ ಈಡೇರ್ಸ್ಕೊಳ್ಳೋಕ್ಕೆ ನಾನು ಕ್ಲಾಸಿಗೆ ಹೋಗಿಲ್ಲ, ಹಾರ್ಡ್ ವರ್ಕ್ ಮಾಡಿಲ್ಲ ಅಂದರೆ ಅದನ್ನ ಈಡೇರ್ಸ್ಕೊಳ್ಳೋಕ್ಕಾಗಲ್ಲ ಅಲ್ವಾ?
ಹ್ಞೂ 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 ಅದಕ್ಕೆ ಈ ಬೆಳಿಗ್ಗೆ 5 ಗಂಟೆಗೆ ಎದ್ದು ಏನು ಮಾಡ್ತೀಯಾ?
ಅದಕ್ಕೆ ನಾನು ಎದ್ದೋಗ್ತೀನಿ. ನಾನು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತೀನಿ. ಆಮೇಲೆ ನಾನು ಅಪ್ಪ ಬಿಸಿ ನೀರು ಮಾಡಿಕೊಡ್ತಾರೆ. ಮೊದಲು ಬ್ರಷ್ ಮಾಡೋಕ್ಕೆ ಹೋಗ್ತೀನಿ, ಆಮೇಲೆ ಬಿಸಿ ನೀರು ಕುಡಿತೀನಿ. ಆಮೇಲೆ ವಾಶ್ರೂಮ್ಗೆಲ್ಲ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಟ್ಟೆ ಹಾಕೋತೀನಿ. ಆಮೇಲೆ ಅಪ್ಪನೂ ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತಾರೆ. ಆಮೇಲೆ ಹೋಗ್ತೀನಿ.
ಎಷ್ಟೋ ತನಕ ಇನ್ನು boxing ಮಾಡ್ತೀಯಾ? ಎಷ್ಟು ಟೈಮ್ ತನಕ?
Boxing ಟೈಮ್ ಎಷ್ಟೊತ್ತು ನಾವು ಹೋಗೋದು ಅಂತ ಇಲ್ಲ, ಬರೋದು ಇಷ್ಟು ಟೈಮಿಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಹೋಗೋದು ಈಗ ಒಂದೊಂದು ಸತಿ ನನಗೆ ಸ್ಕೂಲಿಗೆ ಬೇಗ ಬರಬೇಕು ಅಂದಿರ್ತಾರೆ, ಆನ್ಲೈನ್ ಸ್ಕೂಲಿಗೆ, ಆಗ ಹೋಗ್ಬೇಕಾಗುತ್ತೆ, ಎಕ್ಸಾಮ್ ಇರುತ್ತೆ, ಆಗ ಬೇಗ ಏನಾದ್ರು ಚೆನ್ನಾಗಿ ಟ್ರೈನಿಂಗ್ ಮಾಡಿಕೊಂಡು ಹೋಗ್ತೀನಿ.
ಹ್ಞೂ ಈಗ ನಮ್ಮ ವಿಶ್ವ ಚಾಂಪಿಯನ್ ಆಜ್ಞಾ ಒಂದೆರಡು boxing ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ ನೋಡಿ ಒಂದ್ಸರಿ. ಸೂಪರ್ boxing ನೋಡಿ, ವಿಶ್ವ ಚಾಂಪಿಯನ್ ಹಂಗೆ ಕಾಣಿಸುತ್ತೆ ಅವಳು. ಇಷ್ಟು ಪುಟ್ಟವಳು ಇಷ್ಟು ದೊಡ್ಡ ಒಂದು boxing ಚಾಂಪಿಯನಲ್ಲಿ ಭಾಗವಹಿಸಿ ಗೋಲ್ಡ್ ಮೆಡಲ್ ತೊಗೊಂಡಿದ್ದಾಳಲ್ಲ, ನಿಜವಾಗ್ಲೂ ಗ್ರೇಟ್ ನೀನು.
ಸರ್, ಗ್ರಾಮೀಣ ಪ್ರದೇಶದಲ್ಲಿ ನಾವು ವಾಸ ಮಾಡ್ತಿದ್ದೀವಿ. ಏನೇ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದರೂ ತುಂಬ ಸ್ಟ್ರಗಲ್ ಇರುತ್ತೆ, ಆರ್ಥಿಕವಾಗೂ ಕೂಡ.
ಹೌದು ಹೌದು
ಒಂದು ವಿಶ್ವ ಚಾಂಪಿಯನ್ಶಿಪ್ಗೆ indonesia ಕ್ಕೆ ಕರ್ಕೊಂಡು ಹೋಗೋದು ತುಂಬ ತಮಾಷೆ ಅಲ್ಲ ಸರ್. ಅದು ಹೇಗೆ ಕರ್ಕೊಂಡು ಹೋದ್ರಿ? ಅದು ಪ್ರೊಸೀಜರ್ ಹೇಗೆ ಸರ್? ಅದು ಹೇಗೆ ಭಾಗವಹಿಸಿದ್ರಿ ನೀವು?
ಮೇಡಮ್, ಆ್ಯಕ್ಚುಲಾಗಿ ಬಂದ್ಬಿಟ್ಟು ವಿಶ್ವ ಚಾಂಪಿಯನ್ಶಿಪ್ಗೆ ಯಾರು ನ್ಯಾಷನಲ್ಸಲ್ಲಿ ಮೆಡಲ್ ವಿನ್ನರ್ಸ್ ಇರ್ತಾರೆ ಅವ್ರನ್ನ ಮಾತ್ರ ಕರ್ಕೊಂಡು ಹೋಗೋಕ್ಕಾಗೋದು. ಯಾಕಂದರೆ ನ್ಯಾಷನಲ್ ಮೆಡಲ್ ಗೆಲ್ಲಬೇಕು ಅಂದ್ರೇ ಫಿಲ್ಟ್ರಾಗಿ ಹೋಗುತ್ತೆ.
ಹ್ಞೂ
ಎಲ್ಲರನ್ನು ಗೆದ್ದಿ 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 ಒಂದು ಟೂರ್ನಮೆಂಟ್ ಅಂದರೆ 5-6 ಜನನ ಫೈಟ್ ಮಾಡೋಕ್ಕಿರುತ್ತೆ.
ಹ್ಞೂ
ಸೊ ಅದನ್ನ ಗೆದ್ದು ಯಾರು ಮೆಡಲ್ ವಿನ್ ಆಯ್ತಾರೆ ಅವ್ರು ಮಾತ್ರ ಸೆಲೆಕ್ಟ್ ಆಗೋದು.
ಹ್ಞೂ
ಸೊ ಈ ಥರ ಕ್ರೈಟೀರಿಯಾದಲ್ಲಿ ಸೆಲೆಕ್ಟ್ ಆಗಿದ್ದವಳು ಇವಳು.
ಹ್ಞೂ
ನಮಗೆ ಅದೇ ವಿಶ್ವ ಚಾಂಪಿಯನ್ಶಿಪ್ಗೆ ಅವಕಾಶ ಏನೋ ಸಿಕ್ತು, ಬಟ್ ಆರ್ಥಿಕವಾಗಿ ಎಲ್ಲ ನಾವೇ ನೋಡ್ಕೋಬೇಕು ಮೇಡಮ್.
ಹ್ಞೂ
ಯಾಕಂದರೆ ರೆಕಗ್ನೈಸ್ಡ್ ಸ್ಪೋರ್ಟ್ಸ್ ಆದರೆ, ಒಲಿಂಪಿಕ್ ಸ್ಪೋರ್ಟ್ಸ್ಗಳಾದರೆ ಅದಕ್ಕೆ ಗೌರ್ಮೆಂಟಿಂದ ಫಂಡಿಂಗ್ಸ್ ಬರ್ತದೆ. ಆದರೆ ನಮ್ಮದು ನಾನ್ ರೆಕಗ್ನೈಸ್ಡ್ ಸ್ಪೋರ್ಟ್ಸು, ಈ ಕ್ರಿಕೆಟು, ಬಾಸ್ಕೆಟ್ಬಾಲ್, ಫುಟ್ಬಾಲ್ ಏನಿದೆ ಆ ಥರನೇ ನಮ್ಮದು ನಾನ್ ರೆಕಗ್ನೈಸ್ಡಿಗೆ ಬರುತ್ತೆ. ಸೊ ಇಂಥದಕ್ಕೆಲ್ಲ ಆದರೆ ನಾವೇ ಫೆಡ್ರೇಷನ್ಗೆ ಫೀಸ್ ಕಟ್ಟಬೇಕಿರುತ್ತೆ. ಸೊ ನಾವು ಹೋಗಿ ಬರೋಕ್ಕೆ ಮಾಡೋಕ್ಕೆಲ್ಲ ತುಂಬ ಎಕ್ಸ್ಪೆಂಡಿಚರ್ ಬೀಳುತ್ತೆ
ಎಷ್ಟು ಸರ್? ಎಷ್ಟು?
ಮೇಡಮ್. ನಿಯರ್ಲಿ ಒಂದು 2.5 ಲಕ್ಷ ಗಂಟ ನಮಗೆ ಕಾಸ್ಟ್ ಬೀಳ್ತು.
2.5 ಲಕ್ಷ.
2.5 ಲಕ್ಷ ನಾವು ಫೆಡ್ರೇಷನ್ಗೆ ಕಟ್ಟಬೇಕಾಗುತ್ತೆ. ಯಾಕಂದರೆ ಇಬ್ಬರಿಂದ ಹಾಂ ಹೋಗಲೇಬೇಕು.
ಹಾಂ, ಇಬ್ಬರಿಂದ ಅಂದ್ರೆ ಇಬ್ಬರು ಹೋಗ್ಬೇಕು, ಕೋಚ್ ಒಬ್ರು ಇರಬೇಕು, ಅವರೊಬ್ರು ಇರಬೇಕು.
ಮತ್ತು ಮಗು ಆಗಿರೋದ್ರಿಂದ ಒಬ್ಬಳನ್ನೇ ಕಳ್ಸೋಕ್ಕಾಗಲ್ಲ. ಸೊ ನಮ್ಮ ಇಬ್ಬರಿಂದ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿಕೊಂಡು ಆ ಫೀಸ್ನ ಕಟ್ಟಬೇಕಾಗುತ್ತೆ ಮೇಡಮ್.
ಯಾವಾಗ ಕಟ್ಟಿದ್ರಿ? ನಿಮಗೆ ಅಲ್ಲಿಂದ ಕಾಲ್ ಬಂದಿತ್ತಾ ಅಥವಾ ನೀವೇನಾದ್ರೂ ಅದಕ್ಕೆ ಅಪ್ಲಿಕೇಶನ್?
ಹೌದು ಮೇಡಮ್, ಅದನ್ನ ಮಾಡಬೇಕು ಅಂತ ನಾವು ತುಂಬ ಸ್ಟ್ರಗಲ್ಸಲ್ಲಿ ಆ್ಯಕ್ಚುಲಿ ನಾವು ವರ್ಲ್ಡ್ ಚಾಂಪಿಯನ್ಶಿಪ್ಗೆ ಹೋಗಿದ್ದೀವಿ. ನಾವು ಫಸ್ಟ್ ಏನಾಗುತ್ತೆ ಅಂದರೆ, ಫಸ್ಟು ಒಂದು 15 ಡೇಸ್ ಒಳಗಡೆನೇ ನಾವು ಹಾಫ್ ಫೀಸ್ ಪೇ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ನಾವು ಆ್ಯಕ್ಚುಲಿ ಇವಳು ಸೆಲೆಕ್ಟ್ ಆಗಿ 15 ಡೇಸ್ ಒಳಗಡೆ ನಾವೆಲ್ಲ ಪ್ರೋಸೆಸ್ ಮಾಡಬೇಕು. ಅಲ್ಲಿ ಆವಾಗ ಇವಳ ಹತ್ರ ಪಾಸ್ಪೋರ್ಟು ಇರಲಿಲ್ಲ, ನನ್ನ ಹತ್ರನೂ ಪಾಸ್ಪೋರ್ಟ್ ಇರಲಿಲ್ಲ.
ಹಾಂ, ಎಲ್ಲ ಮಾಡಿಸ್ಕೋಬೇಕು.
ನಾವು ತತ್ಕಾಲಲ್ಲಿ ಹೋಗಿ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಪಾಸ್ಪೋರ್ಟ್ ಅಪ್ಲೈ ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣ ನಮಗೆ 1 ಲಕ್ಷ ರೂಪಾಯಿ ಕಟ್ಟಬೇಕಾಯ್ತು. ಆ 1 ಲಕ್ಷ ರೂಪಾಯಿ ನಮಗೆ 10 ದಿವಸದ ಗ್ಯಾಪಲ್ಲಿ ನಮಗೂ ಒಂದ್ಸಕ್ಕೆ ಕಷ್ಟ ಆಗೋಗುತ್ತೆ. ಸೊ ನಾನೇನು ಮಾಡ್ತೀನಿ, ನಾನು ನಂದು ನನ್ನ ಹೆಂಡ್ತಿದು ಒಡವೆಗಳೇನಿತ್ತು ಅದನ್ನೆಲ್ಲ ಅಡ ಇಟ್ಬಿಟ್ಟು ನಾನು 1 ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡಿದ್ದೆ. ಆದರೆ ವಿಧಿ ನನ್ನ ಹತ್ರ ತುಂಬಾ ಆಟ ಆಡ್ಬಿಡ್ತು ಆ ಟೈಮಲ್ಲಿ. ಏನಾಯಿತು ಅಂದರೆ, ನಾನು ಅವತ್ತು ಕಟ್ಟಬೇಕು, ನವಂಬರ್ 3ನೇ ತಾರೀಕು ನನ್ನ ಅವತ್ತು ಪೇಮೆಂಟ್ ಮಾಡಬೇಕು ಅಂತ ಎಲ್ಲ ಡಿಸೈಡ್ ಆಗಿದ್ದು. ಅವತ್ತು ನಮ್ಮ ತಾಯಿಯವರು ನಮ್ಮ ತಂದೆಯ ಜೊತೆ ಹೋಗ್ತಾ ಇರುವಾಗ ಬೈಕಲ್ಲಿ ಸ್ಲಿಪ್ಪಾಗಿ ಬಿದ್ದುಬಿಟ್ರು. ಸ್ಲಿಪ್ಪಾಗಿ ಬಿದ್ದವರು ಅದು ಸಣ್ಣ ಬಿದ್ದಿರೋದಷ್ಟೇ, ಬಿದ್ದ ತಕ್ಷಣ ತಲೆ ನೆಲಕ್ಕೆ ಹೊಡೆದ್ಬಿಟ್ಟಿದೆ. ಅವ್ರನ್ನ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಬೇಕಾಯ್ತು. ಅಲ್ಲೋದಾಗ ಸಡನ್ನಾಗಿ ಯಾರ ಹತ್ರನೂ ದುಡ್ಡು ಇರಲಿಲ್ಲ ನಮ್ಗಳ ಹತ್ರ.
ಯಾವ ಆಸ್ಪತ್ರೆಗೆ ಕಳ್ಸಿ?
ಅಪೋಲೋ ಹಾಸ್ಪಿಟ್ಲಲ್ಲಿ madam, Mysuru.
Mysuru.
So brain internal bleeding ಆಗಿ ತುಂಬ ಡ್ಯಾಮೇಜ್ ಆಗೋಗಿತ್ತು. ಆವಾಗ ಇದ್ದಿದ್ದ ಹಣನೆಲ್ಲ ನಾನು ಅಲ್ಲೇ ಕಟ್ಟಬೇಕಾಯ್ತು. ಆದರೆ ಎಷ್ಟೇ ಕಷ್ಟಪಟ್ಟರು ನಮ್ಮ ತಾಯಿಯವರು ಉಳಿಲಿಲ್ಲ. ನಮ್ಮ ತಾಯಿಯವರು ಸಹ ಇವಳು ಗೆಲ್ಲಬೇಕು ನೋಡಬೇಕು ಅಂತ ಆಸೆ ಇಟ್ಟಿದ್ರು. ನಾವು ಗೆದ್ದು ನಮ್ಮ ತಾಯಿಯವ್ರಿಗೆ ತೋರಿಸ್ಬೇಕು ಅಂತಲೂ ಇತ್ತು. ನಾವು ಅವ್ರ ಸಾಯಕ್ಕೆ 2 ದಿವಸ ಮುಂಚೆನೂ ಕೂಡ ನಾವು ಮಾತಾಡಿದ್ದು, ಇವಳು ಗೆದ್ದೇ ಗೆಲ್ತಾಳೆ ಅಂತ, ನಾನು ಗೆಲ್ಲಬೇಕು ಮಗಳೇ ಅದು ಇದು ಅಂತೆಲ್ಲ ಮಾತಾಡಿದರು. ನನಗೆ ಎಲ್ಲ ಕನಸಿಗೂ ಒಂಥರ ನೀರಲ್ಲಿ ಹೋಮ ಮಾಡ್ದಂಗೆ ಆಗೋಯ್ತು. ಅದಾದಮೇಲೆ ಏನು ಮಾಡೋದು ಅಂತ ಗೊತ್ತಾಗ್ದೇ ಫೆಡ್ರೇಷನಿಂದ ಕಾಲ್ ಬಂತು, 1 ಲಕ್ಷ ರೂಪಾಯಿ ಕಟ್ಟಿ ಅಂತ. ಸೊ ನಾನು ಇರೋ ಪರಿಸ್ಥಿತಿಲಿ ನನ್ನ ಕೈಲಿ ಆಗಲ್ಲ, ನಾವು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಕನಸನ್ನ ಅಲ್ಲೇ ಡ್ರಾಪ್ ಮಾಡಬೇಕಾಯ್ತು. ಆವಾಗ ಫೆಡ್ರೇಷನ್ ಅವರೇ ಮನ್ಸು ಮಾಡಿ, ಪರವಾಗಿಲ್ಲ ನಿನ್ನ ಪರಿಸ್ಥಿತಿ ನಿನ್ನ ಕತೆಗಳು ಕೇಳಿ ಬೇಜಾರಾಗ್ತಿದೆ, ನಿನಗೆ ಬೇಕಾದ್ರೆ ಕಾಲಾವಕಾಶ ಕೊಡ್ತೀನಿ, ಸ್ವಲ್ಪ ಸಮಯ ತಗೊಂಡು ಕೊಡು, ಬೇಕಾದ್ರೆ ಕಂತಲ್ಲಿ ಕೊಡ್ತೀಯ ಕೊಡು, ಆದರೆ ನಿನ್ನ ಮಗಳಿಗೆ ಸ್ಕಿಲ್ ಇದೆ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವ್ರು ಮುಂದೆ ಬಂದರು. ಸರಿ ಅಂತ ನಾನು ಒಪ್ಕೊಂಡೆ. ಅದಾದಮೇಲೆ ನನ್ನ ಲೈಫಲ್ಲಿ ಬರೀ ಮ್ಯಾಜಿಕ್ಸೇ ನಡೆದಿದ್ದು ಮೇಡಮ್. ನಾನು ಅಂದ್ಕೊಂಡೇ ಇಲ್ಲ. ಯಾಕಂದರೆ ಸಡನ್ನಾಗಿ 2.5 ಲಕ್ಷ ಎಲ್ಲಿಂದ ಹೊಂದ್ಸೋದು? ಒಂದು ಸ್ಪಾನ್ಸರ್ ಕೇಳೋಕೆ ಹೋಗೋಣಂದ್ರೆ ನಾನು ಇರೋ ಪರಿಸ್ಥಿತಿಲಿ ನಾನು 4 ಜನ ಹತ್ರ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ. ಯಾಕಂದರೆ ತಾಯಿನ ಕಳ್ಕೊಂಡಿರೋದು ನನಗೆ ಮಾತ್ರ ಗೊತ್ತು, ನಮ್ಮ ತಾಯಿ ನಾನು ಎಂಥ ಬಿಗ್ಗೆಸ್ಟ್ ಲಾಸ್ ನನ್ನ ಲೈಫಲ್ಲಿ ಅಂತ. ಆ ಪರಿಸ್ಥಿತಿಲಿ ನಾನು ಹೋಗಿ ಬೇರೆಯವ್ರನ್ನ ಹೆಂಗೆ ಸ್ಪಾನ್ಸರ್ ಕೇಳಲಿ ಅನ್ನುವಾಗ ನನಗೆ ನನ್ನ ಆತ್ಮೀಯರಾಗಿ ಕೆಲವರು ಇದ್ದಾರೆ, ಅವ್ರುಗಳೇ ಮುಂದೆ ಬಂದಿದ್ದು. ನಾನು ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್, ನಮ್ಮ ಮಾವನ ಮಗ ಒಬ್ಬರು ಅಜಿತ್ ಅಂತ, ಅವರು ಮತ್ತು ನನ್ನ ಮಿಸಸ್ದು ತಾಯಿ, ಇವ್ರುಗಳೇ ಮೇಜರಾಗಿ ಬಂದ್ಬಿಟ್ಟು ನನಗೆ ನಿಯರ್ಲಿ ಒಂದೊಂದು ಲಕ್ಷ ಗಂಟ ಸ್ಪಾನ್ಸರ್ ಮಾಡಿದ್ರು ಮೇಡಮ್. ಅವರು ಸ್ಪಾನ್ಸರ್ ಮಾಡಿದ್ಕೋಸ್ಕರನೇ ಅವ್ರುಗಳ ಆಶೀರ್ವಾದ ಮಾಡಿ ನನಗೆ ಕಳಿಸಿ, ಮತ್ತು ನನ್ನ ಫ್ರೆಂಡ್ಸ್ಗಳು ಸುಮಾರು ಜನ, ನನ್ನ ರಿಲೇಟಿವ್ಸ್ ಇರ್ಬೋದು, ನಾನು ಎಕ್ಸ್ಪೆಕ್ಟೇ ಮಾಡಿಲ್ದಿರೋ ಜನಗಳು ಎಲ್ಲ ಅವ್ರವ್ರ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟೆಲ್ಲ ಸಹಾಯ ಮಾಡ್ತೀನಿ ಅಂದ್ಕೊಂಡು ಮಾಡಿ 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 ಎಕ್ಸಾಕ್ಟಾಗಿ ನನಗೆ ಆ ಅಮೌಂಟ್ನ ಹೊಂದ್ಸೋಷ್ಟಾಯಿತು. ಟೋಟಲ್ ಖರ್ಚು 2,80,000 ಗಂಟ ಬಂತು ನನಗೆ. ಅವತ್ತಿಗೆ ಹೊರಡೋ ದಿವಸಕ್ಕೆ ನನಗೆ ಅಷ್ಟು ಅರೇಂಜ್ ಆಯಿತು. ಅದನ್ನೆಲ್ಲ ಕಟ್ಟಿ ಮಾಡಿ ಹೋಗಿ ಬಂದು ಆದರೆ ಅಷ್ಟು ಪರಿಶ್ರಮಕ್ಕೆ ಇವಳು ಒಂದು ಬೆಲೆನ ಕೊಟ್ಟಿರೋದು ನನಗೆ ತುಂಬ
ಹೌದು, ಆ ಪರಿಶ್ರಮಕ್ಕೆಲ್ಲ ನಿಮಗೆ ತಕ್ಕ ಪ್ರತಿಫಲ ಸಿಕ್ತಲ್ಲ ಸರ್, ಅದು ನಿಜವಾಗ್ಲೂ ಒಂದು ಇಷ್ಟನ್ನೆಲ್ಲ ನಿಮಗೆ ಮರೆಸ್ತು ಅದು
ಸಿಕ್ತು ಮೇಡಮ್. ಖಂಡಿತ ಖಂಡಿತ. ನಾನು ಅದಕ್ಕೆ ಹೇಳೋದು, ನಾನು ಇದನ್ನೆಲ್ಲ ನೋಡಿದ್ಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಏನು ಹೇಳ್ತೀನಿ ಗೊತ್ತಾ, ಲೈಫಲ್ಲಿ ಎಷ್ಟೇ ಕಷ್ಟ ಬರಲಿ ಹೋಪ್ನ ಬಿಡಬಾರ್ದು. ನಾವು ಏನಾದರೂ ಒಂದು ಅಚೀವ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವ, ಅಚೀವ್ ಮಾಡ್ಬೋದು. ನಾವು ಮಾಡೋಕ್ಕಾಗಲ್ಲ ಅಂತ ನಾವು ಅಂದ್ಕೊಂಡ್ರೆ ಅದಾಗಲ್ಲ. ಅದು ನೋಡಿ, ನಾನು ಝೀರೋಯಿಂದ, ನಾನು ಏನು ಇಲ್ಲದೇ ಇರೋ ಸೋರ್ಸಿಂದ ನಾನು ಇವತ್ತು ಹೋಗ್ಬಿಟ್ಟು ಇದನ್ನೆಲ್ಲ ಸಾಧನೆ ಮಾಡ್ಕೊ ಬಂದಿದ್ದೀನಿ ಅಂದರೆ ಪ್ರತಿಯೊಬ್ಬರಿಗೂ ಸಾಧ್ಯ ಆಗುತ್ತೆ ಇದು, ಪ್ರತಿಯೊಬ್ಬರ ಕೈಲೂ ಆಗುತ್ತೆ.
ನಿಜವಾಗ್ಲೂ. ನೀವು ಹೆಂಗೆ ಈ ಫೀಲ್ಡಿಗೆ ಬಂದ್ರಿ ಸರ್? ನೀವು ಹೆಂಗೆ ನಿಮಗೆ boxing ಬರಬೇಕು ಅಂತ ಅನ್ನಿಸ್ತು?
ಹಾಂ ಮೇಡಮ್, ಹೌದು, ಅದು ನಾನು ಆ್ಯಕ್ಚುಲಿ MBA graduate. ನಾನು MBA ಮಾಡಿ ಒಳ್ಳೆ ಕಂಪ್ನೀಲಿ ರಿಸರ್ಚ್ ಫೀಲ್ಡಲ್ಲಿ ಇದ್ದವನು ನಾನು. ನನಗೆ ಒಳ್ಳೆ ಸ್ಯಾಲ್ರಿನೂ ಬರ್ತಾಯಿತ್ತು, ಫ್ಯಾಮಿಲಿನೂ ಚೆನ್ನಾಗಿತ್ತು. ನೆಕ್ಸ್ಟು ನನ್ನ ಕಂಪ್ನಿ ಮಲೇಷ್ಯಾಗೆ ಶಿಫ್ಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ನಾನು ಮಲೇಷ್ಯಾಗೆ ಶಿಫ್ಟ್ ಆಗೋಕ್ಕೆ ಎಲ್ಲ ಆಪರ್ಚುನಿಟೀಸು ಕೊಟ್ಟರು.
ಬಟ್ ನನ್ನ ಮನಸ್ಸಲ್ಲಿ ಯಾವತ್ತೂ ಒಂದು ಕಳವಳ ಇತ್ತು, ಹೆಂಗೆ ಕಂಪ್ನಿ ಕೆಲಸದಲ್ಲಿ ಉಳ್ಕೊಬಿಟ್ರೆ ನಾನು ಕಂಪ್ನಿ ಕೆಲಸಗಾರಾಗಿ ಇರಬೇಕಾಗುತ್ತೆ, ಅದ್ರ ಬದಲು ನನ್ನ ಲೈಫಲ್ಲಿ ಪ್ಯಾಷನ್ ಇರೋದನ್ನೇ ದೊಡ್ಡದಾಗಿ ಮಾಡೋಣ, ಅದರಲ್ಲೇ ದೊಡ್ಡದಾಗಿ ಸಾಧನೆ ಮಾಡಿದ್ರೆ ನಾವು ಸಾಧನೆ ಚೆನ್ನಾಗಿ ಮಾಡಿದ್ರೆ ದುಡ್ಡು ನಮ್ಮನ್ನ ಹುಡ್ಕೊಂಬರುತ್ತೆ. ಸೊ ನಾವು ದುಡ್ಡು ಹಿಂದೆ ಬಿದ್ದಾಗ ನಾವು ಹಾಳಾಗ್ತೀವಿ, ನಾವು ಸಾಧನೆ ಹಿಂದೆ ಬಿದ್ದರೆ ದುಡ್ಡು ಪಾರ್ಟ್ ಆಫ್ the success, ಹುಡ್ಕೊಂಡು ಬಂದೇ ಬರುತ್ತೆ. ಆ ಧೈರ್ಯ ನನ್ನಲ್ಲಿತ್ತು. ನಾನು ಎಲ್ರಿಗೂ ಇವತ್ತು ಹೇಳ್ತೀನಿ, ಇಲ್ಲ ನೋಡಿ, ಇದು ಒನ್ ಆಫ್ the success ನಾನು ತೆಗ್ದಿರೋದು. ನಾನು ಅಂದ್ಕೊಂಡಿರೋದು ನಾನು ಮಾಡೇ ಮಾಡ್ತೀನಿ, ತೋರಿಸ್ತೀನಿ. ನಾನು ಇದುವರೆಗೂ ಇಷ್ಟು ವರ್ಷ ಏನು ಹೇಳ್ತಿದ್ದೆ, ದೊಡ್ಡ ಲೆವೆಲ್ ಸಕ್ಸಸ್ ಅದನ್ನ ತಂದೇ ತರ್ತೀನಿ ಅಂತ ನಾನು ಇವತ್ತು ಕಾನ್ಫಿಡೆನ್ಸಾಗಿ ಹೇಳ್ತಾ ಇದ್ದೀನಿ ಮೇಡಮ್.
ಇಲ್ಲ ಸರ್, ನಿಮ್ಮ ಮುಖದಲ್ಲಿ ಅದು ಕಾಣಿಸ್ತಾ ಇದೆ. ಇಲ್ಲ, ಏಕೆಂದ್ರೆ ಇವಳು ಒಂದು ಬೇಸಿಕ್ ನಿಮಗೆ ಇನ್ನು ಮುಂದೆ ಹೆಜ್ಜೆ ಇಡಕ್ಕೆ ಒಂದು ಮೊದಲನೇ ಮೆಟ್ಲು ಇವಳು.
Thank you madam. ಹೌದು, ಇನ್ನು ಮುಂದೆ ಹೆಜ್ಜೆ ಇಡೋಕ್ಕೆ ಮೊದಲನೇ ಮೆಟ್ಲು ಹಾಕೊಟ್ಟಿದ್ದಾಳೆ ಅಷ್ಟೇ ಅವಳು ನಮಗೆ.
ಹೌದು ಹೌದು, ನಿಮ್ಮ ಮಗಳೇ ನಿಮಗೆ ಮೊದಲನೇ ಮೆಟ್ಲು ಹಾಕೊಟ್ಟಿದ್ದಾಳೆ.
ಖಂಡಿತ ಮೇಡಮ್. ಈಗ ಒಂದೇ ಕೊರಗು, ನಮ್ಮ ತಾಯಿ ಇದನ್ನೆಲ್ಲ ನೋಡೋಕ್ಕೆ ಇರಲಿಲ್ಲ ಅಂತ.
ನಿಮ್ಮ ತಾಯಿನ ಕಳ್ಕೊಂಡಿದ್ದು.
ಬಟ್ ಅದೇ ಅವ್ರು ಹೋಗೋಕ್ಕೆ ಮುಂಚೆ ಒಂದಂತೂ ಹೇಳಿದ್ದೆ, ಇದನ್ನ ಮಾಡೇ ಮಾಡ್ತೀವಿ ಅಂತ. ಇವಾಗ ಅಟ್ಲೀಸ್ಟ್ ಅವ್ರಿಗೆ ಸುಳ್ಳಂತೂ ಆಗಲಿಲ್ಲ, ಅದಂತೂ ತೃಪ್ತಿ ಇದೆ ಅವ್ರಿಗೆ.
ಹೌದು,
ಏನು ಪ್ರಾಮಿಸ್ ಮಾಡಿದೆ ನಾನು ಅದನ್ನ ಡೆಲಿವರ್ ಮಾಡಿದ್ದೀನಿ ನಾನು, ಅದೊಂದು ತೃಪ್ತಿ ನನ್ನಲ್ಲಿದೆ.
ನಿಜವಾಗ್ಲೂ ಸರ್, ಇಷ್ಟೆಲ್ಲ ಕಷ್ಟಗಳ ನಡುವೆ ಗೆದ್ದು ಬಂದ್ರಲ್ಲ ನೀವು, ನಿಮ್ಮ ಮಗಳು
Has been rising.
ಹೌದು ಮೇಡಮ್,
ಗೆದ್ದು ಬಂದ್ಲಲ್ಲ, ಅದೇ ಒಂದು ದೊಡ್ಡ ಖುಷಿ.
Been rising lately.
ಹೌದು ಮೇಡಮ್,
indonesia ದಂಥ ದೇಶದಲ್ಲಿ ನಮ್ಮ ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಹಾರಿಸಿದಾಳಲ್ಲ,
KBFC also.
ಆರಿಸಿದಾಳಲ್ಲ,
ಅದನ್ನ ನೋಡೋದೇ ಒಂದು ಸೌಭಾಗ್ಯ
Now let's see
ಖಂಡಿತ ಮೇಡಮ್,
ನಮಗೆ ಎಲ್ಲ ನೋಡ್ಬೇಕಾದ್ರೆ.
Ajna can continue
ನಿಜವಾಗ್ಲೂ
ಖಂಡಿತ ಮೇಡಮ್.
the momentum
ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ ಸರ್. ಅಷ್ಟು ಅಲ್ಲ, ಲಾಸ್ಟು ಅಲ್ಲ, ಇನ್ನೂ ಮುಂದೆ ದೊಡ್ಡ ಅಚೀವ್ಮೆಂಟ್ ಮಾಡಲಿ.
ಸ್ಟಾರ್ಟಿಂಗು ಹೌದು,
ನಿಮ್ಮ ಮಗಳು ಈಗ ಹೇಳ್ತಾ ಇದ್ಲು, ಇನ್ನೂ ದೊಡ್ಡ ದೊಡ್ಡ ಕನಸುಗಳನ್ನ ಕಂಡಿದ್ದಾಳೆ, ಅವೆಲ್ಲ ಈಡೇರಲಿ sir.
ಮಾಡ್ತೀವಿ madam. Thank you madam, thank you.
ನಿನ್ನ ಥರನೇ ಎಲ್ಲ ಮಕ್ಕಳು ಇರ್ತಾರೆ, ಪುಟ್ಟ ಪುಟ್ಟ ಮಕ್ಕಳು, ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀಯಾ? boxing ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ನಾನು ಬರೀ ನಂಗಾಗೋದು ಅಂತ ಹೇಳ್ತಿಲ್ಲ, ಅವ್ರಿಗೂ ಅವರು ನಂತರ ಕಷ್ಟಪಟ್ಟು ಬೆಳಗ್ಗೆ ಸಂಜೆ ಟ್ರೈನಿಂಗ್ ಮಾಡಿ ನಂತರನೇ ಹಾರ್ಡ್ ವರ್ಕ್ ಮಾಡಿದ್ರೆ ನಮ್ಮ ಅಪ್ಪ ಹೇಳ್ದಂಗೆ ಅವರು ದೊಡ್ಡ ದೊಡ್ಡ ಸಾಧನೆ ಮಾಡ್ಬೋದು. ಅದಕ್ಕೆ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವುಗಳು ಒಂದೊಂದು ದೊಡ್ಡ ದೊಡ್ಡ ಕನಸಿಟ್ಕೊಳ್ಳಿ, ಹಾರ್ಡ್ ವರ್ಕ್ ಮಾಡಿ, ಆ ಕನಸು ಈಡೇರುತ್ತೆ ಅಂತ ನಾನು ಏನೇ ಹೇಳ್ತೀನಿ. ಆಮೇಲೆ ನಾವುಗಳೇ ಈ ನಮ್ಮ ದೇಶದ ಫ್ಯೂಚರು, ಅದಕ್ಕೆ ನಮ್ಮ ದೇಶದ ಫ್ಯೂಚರ್ನ ಸ್ಟ್ರಾಂಗ್ ಮಾಡೋಣ ಅಂತ ಹೇಳ್ತೀನಿ.
ಎಂಥ ಮಾತು ಹೇಳಿದ್ಲು ನೋಡಿ, ಎಷ್ಟು ಪುಟ್ಟವಳು. ಅವಳು ಬಾಯಲ್ಲಿ ಬರೀದೆಲ್ಲ ದೊಡ್ಡ ದೊಡ್ಡ ಮಾತುಗಳು. ಅವಳೆಲ್ಲ ಏನು ಅನ್ಕೊಂಡಿದ್ದಾಳೆ. ನಿಜವಾಗ್ಲೂ ನೀವು ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಆಜ್ಞಾ ಪುಟ್ಟಿಗೆ ನೀವೆಲ್ಲರೂ ಕಂಗ್ರಾಟ್ಸ್ ಹೇಳಬೇಕು. ಇಷ್ಟು ದೊಡ್ಡ ಸಾಧನೆ ಮಾಡಿದ್ದಾಳೆ, ಅವಳ ಫ್ಯೂಚರ್ಗೆ ಒಳ್ಳೇದಾಗಲಿ ಅಂತ ನೀವೆಲ್ಲ ಹರಿಸಿ.
Thank you.
Okay, ಇದಿಷ್ಟು ಈ ವಿಡಿಯೋ. ಆಜ್ಞಾ ಬಾಕ್ಸಿಂಗಲ್ಲಿ ವಿಶ್ವ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾಳೆ. ನೀವು ಕೂಡ ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸಿ ಇನ್ನೂ ದೊಡ್ಡ ಮಟ್ಟಕ್ಕೆ ಪುಟ್ಟಾಣಿ ಬೆಳೀಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.